ಹಾಂ,
ಬಂಗಾರ ಗಿಂಗಾರ ಏನೋ ಬ್ಯಾಡ್ರಿ, ನಿಮ್ಮ ಮಾತ್ಲಿದ್ದ ಇವ್ರು ಸುಧಾರ್ಸ್ಯಾರಲ್ರಿ, ಅದ ಜಗ್ಗು ಖುಷಿ ರೀ ನಂಗ.
ಬಂಗಾರ ಹಂಗೂ ಕೊಡಿಸಿರಿ ನಮ್ಗೆ ಕೊಟ್ಟು ಕಳಿಸ್ಬಿಡಿ ಹೇಳ್ತೀನಿ.
ಕೊಡನ್ರಿ, ನಿಮ್ ಹೊರ್ತಿಲ್ರಿ.
ನಂಗೆ ಬಂಗಾರ ಗಿಂಗಾರ ಏನು ಬೇಡ ಅಂದ್ರೆ ಇದೊಂದು ರೆಕಾರ್ಡ್ ಮಾಡಿ ಇಟ್ಕೊಂಬಿಡಿ, ನೆಕ್ಸ್ಟ್ ಕೇಳಿರ್ ತೋರಿಸಿ. ಅಲ್ಲ ಕಣೆ, ನಿಮ್ಮ ಬಂಗಾರ ಏನು ಬೇಡ ಅಂತ ಗುರುಗಳ ಹತ್ರ ಹೇಳ್ತಾ ಇದ್ದೆ.
ಇಲ್ಲ ಸರ್, ಹಂಗೇನಿಲ್ಲ ಸರ್. ಆಕಿ ಬಂಗಾರ ಗಿಂಗಾರ ಎದಕ್ಕ ಆಸೆ ಪಡಲ್ಲ ಸರ್. ಆಕೆ ಅಂತ ಹೆಂಡತಿ ಪಡ್ಕೋಬೇಕಂದ್ರ ನಾವ್ ಪುಣ್ಯ ಮಾಡಿದೀವಿ ಸರ್. ಆದ್ರೆ ಸ್ವಲ್ಪ ಕಿರಿಕ್ ಅದಾಳ ಸರ್, ಕಿರಿಕ್ ಬಿಟ್ರೆ ಬೇರೆ ಏನಿಲ್ಲ ಸರ್.
ಹೆಂಡತಿ ಮುಂದೆ ಹೇಳ್ಬಿಟ್ರಿ.
ಸಂಸಾರ ಅಂದ್ಮೇಲೆ ಸಂಸಾರ ಅಂದ್ಮೇಲೆ ಇರೋದಲ್ಲ ಸರ್, ಒಮ್ಮೆ ಹೆಚ್ಚು ಕಮ್ಮ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಹೋಗೋದು ಸರ್.
ಇರುತ್ತೆ ಇರುತ್ತೆ.
ಚೆನ್ನಾಗಿದೀವಿ ಸರ್, ನೀವು ಚೆನ್ನಾಗಿದ್ದೀರಾ
ಭಾಳ ಚೆನ್ನಾಗಿದ್ದೀವಿ ಸರ್. ಎಲ್ಲಿಂದ ಫೋನ್ ಮಾಡ್ತಿರೋದು?
ಸರ್? ನಮ್ದು ಗದಗ ಸರ್.
ಗದಗ.
ಗದಗ್ ಗದಗ್ ಹುಬ್ಳಿ ಗದಗ್ ಸರ್.
ಹಾಂ, ಚೆನ್ನಾಗಿದ್ದೀರಾ?
ಸರ್ ಇವತ್ತು ಕಾಲ್ ಮಾಡಿದೆ ನಿಮಗೆ, ಈಗ ನಿಮ್ ಕಾರ್ಯಕ್ರಮ ನೋಡ್ತಾ ಇದೀನಿ ನಾ.
ಹಾಂ.
ಒಂದ್ ಒಂದ್ ದಿನ ತಪ್ಸಲ್ಲ.
ಓಹ್,
ಹಾ, ನಾನು ನನ್ನ ಮಿಸ್ಸಸ್ ಒಂದ್ ಒಂದ್ ದಿವ್ಸ ಮಿಸ್ ಮಾಡೋದಿಲ್ಲ.
ಆಹಾ, ನಿಮ್ಮ ಶ್ರೀಮತಿಯವ್ರಿಗೂ ನಿಮಗೂ ಇಬ್ಬರಿಗೂ thanks. ಹಾಂ, ನೋಡಿ, ನಿಮ್ಮ ಶ್ರೀಮತಿಯವ್ರನ್ನೂ ಜೊತೆಗೆ ಹಾಕೊಂಬಿಟ್ಟಿದ್ದೀರಿ ಕಾರ್ಯಕ್ರಮ ನೋಡಲಿಕ್ಕೆ.
ಜೊತೆಲಿ ಇದಾರೆ ಸರ್, ಜೊತೆಲಿ. ನನ್ ಮನೆ ಒಳಗೆ ಬಂದಿ ಅಂದ್ರೆ ನಾನ್ ನಿಮ್ ಕಾರ್ಯಕ್ರಮ ಕಂಟಿನ್ಯೂ ಕೇಳ್ತೇನೆ ಸರ್.
ವಾ, ನಿಮ್ಮ ಹೆಂಡ್ತಿ ಒಂದು ದಿವಸ ಬೈದ್ಬಿಡ್ಬೇಕು, ಏನಂದ್ರೆ ಯಾವಾಗಲೂ ಕೇಳ್ಕೊಂಡು ಅಂತ. ಹಾಂ, ನಿಮ್ಮ ಹೆಂಡ್ತಿ ಫಸ್ಟ್ ನೋಡಿದ್ದ, ನೀವು ಫಸ್ಟ್ ನೋಡಿದ್ದ?
ಇಲ್ಲ ಇಲ್ಲ ಸರ್, ಹಂಗೇನ್ ಬೇಯಂಗಿಲ್ಲ ಸರ್. ನಾ ಫಸ್ಟ್ ನೋಡಿದ್ ಸರ್.
ಆಮೇಲೆ ನಿಮ್ಮ ಹೆಂಡ್ತಿಯವ್ರಿಗೆ ಹೇಳಿದ್ದ?
ಹಾ, ಆಮೇಲೆ ಅವ್ರಿಗೆ ಹೇಳಿದ್ದು. ನಾ ಮನೆಯಲ್ಲಿ ಅವ್ರ ಕಡೆ ಕೀಪ್ಯಾಡ್ ಮೊಬೈಲ್ ಇರ್ತಲ್ಲ ಸರ್, ನನ್ ಕಡೆ ದೊಡ್ಡ ಮೊಬೈಲ್ ಇದೆ.
ಹೌದು ಹೌದು ಹೌದು,
ನಾ ಮನೆಗ್ ಬಂದಾಗ ಹ- ನೋಡ್ತಾ ಇರ್ತೀನಿ ಸರ್.
ಸೂಪರ್.
ನಾನೇನು ರೀಲ್ಸ್ ಗೀಲ್ಸ್ ಈ ತರ ಮೊದ್ಲ ಬಾಳ ಅಡಿಕ್ಟ್ ಇದ್ದೆ ಸರ್. ನಿಮ್ ಕಾರ್ಯಕ್ರಮ ನೋಡಾಕುಂತಾಗಿಂದ ನಿಮ್ದೇ ಒಂದ ನಿಮ್ ಕಾರ್ಯಕ್ರಮ ಕೇಳಿದ್ರೆ ಏನೋ ಒಂದ್ ಮನ್ಸಿಗ್ ಖುಷಿ, ಏನೋ ಒಂದ್ ಸಮಾಧಾನ ಸರ್.
ಭಾಳ ಭಾಳ ಖುಷಿ ಆಯಿತು ನೀವು ಆ ಕಾರ್ಯಕ್ರಮಕ್ಕಷ್ಟು. ಅಂದರೆ ನನ್ನ ನನ್ನ ನಂಬಿಕೆ ಏನಂದರೆ, ನಿಮ್ಮ ಪ್ರತಿ ಸಾರಿ ಒಂದು ಕತೆ ಆರಂಭಿಸಿ ಪೂರ್ಣಗೊಳ್ಳುವ ವೇಳೆಗೆ ನಿಮ್ಮೊಳಗಡೆ ಒಂದು ಬಹಳ ದೊಡ್ಡ ಬದಲಾವಣೆ ಬಂದಿರುತ್ತೆ, ಅಥವಾ ಏನೋ ಒಂದು ಹೊಸದು ಸಿಕ್ಕಿರುತ್ತೆ ನಿಮಗೆ. ಓಹೋ, ಸಮಾಜ ಹಿಂಗಿದೆ, ಅಥವಾ ಬದುಕು ಹಿಂಗೆ ನಡೀತಾ ಇದೆ, ತಡಿಯಪ್ಪ ನಮ್ಮ ಬದುಕು ಇಷ್ಟ ಆದರೂ ಇದೆ, ಏನೋ ಒಂದು ನಿಮ್ಮ ಅಂತರಂಗದ ಬದಲಾವಣೆಗೆ ಒಂದು ವೇದಿಕೆ ಮಾಡಿಕೊಡುತ್ತೆ ಪ್ರತಿ ಕತೆಗಳು, ಅಲ್ವಾ?
ಆಗತ್ ಸರ್. ಸೋಮವಾರ ಮಂಗ ಸೋಮವಾರ ಮಂಗಳವಾರ ಸತ್ಸಂಗ ಕಾರ್ಯಕ್ರಮ ಕರ್ ಬಿಡಂಗೇ ಇಲ್ಲ ಸರ್ ನಾನು.
ಓ
ಸತ್ಸಂಗ ಕಾರ್ಯಕ್ರಮ ನಿಮ್ ಕಾಲಿಂದ ಸೋಮವಾರ ಮತ್ ಗುರುವಾರ ಶನಿವಾರ ಸೋಮವಾರ.
ಹಾಂ, ಶನಿವಾರ. ಓ ಸೂಪರ್ ಸೂಪರ್, ಬಹಳ ಖುಷಿ ಆಯಿತು. ಒಳ್ಳೇದಾಗಲಿ. ಊಟ ಮಾಡಿದ್ರಾ?
ಹಾ, ಊಟ ಜಸ್ಟ್ ಮಾಡಿದೆ ನೋಡಿ ಸರ್.
ಓ, ಶ್ರೀಮತಿಯವರು ಅಲ್ಲೇ ಇದ್ದಾರಾ?
ಅವರು ಇಲ್ಲೇ ಇದ್ದಾರೆ ಸರ್.
ಸಿಗತೈತೆ ಏನಿಲ್ಲ ಅಂತಂದ್ ಮಾಡಿದ್ದೀವ್ರಿ. ಆರಾಮದಿರಿ?
ಓ, ಭಾಳ ಚೆನ್ನಾಗಿದ್ದೀನವ್ವ. ಡೌಟಲ್ಲಿ ಮಾಡಿದ್ರಾ?
ಹೂನ್ರಿ, ನಮ್ ನಾವ್ ಮೊನ್ನೆ ಟ್ರೈ ಮಾಡಿದ್ದೀವ್ರಿ, ರಿಂಗ್ ಆತ್ರಿ, ಎತ್ಲಿಲ್ರಿ.
ಬೈಕಂಡು ಸುಮ್ಮನೆ ಆಗ್ಬಿಟ್ಟಿದ್ರೆ ಯಾವ
ಏ ಬೈದಿಲ್ರಿಪಾ, ನಮ್ ಅದೃಷ್ಟ ಅಲ್ರಿ.
ಹಾಗೇನಿಲ್ಲವ್ವ. ಬಟ್ ಯಜಮಾನ್ರಿ, ಈ ಕಾರ್ಯಕ್ರಮ ನಿಮಗೆ ಪರಿಚಯ ಮಾಡಿಕೊಟ್ಟು ಎಷ್ಟು ದಿನ ಆಯಿತು?
ಈಗ ಆಲೆ ಮೂರ್ ನಾಕ್ ತಿಂಗಳದ್ ಮೇಲೆ ಆತ್ರಿ.
ಓ, ನೀವು ಆಗಾಗ ಬಿಡುವಾದಾಗ ನೋಡ್ತೀರಿ.
ಹೂನ್ರಿ, ಎಲ್ಲಾರ ಊರಿಗ್ ಹೊಂಟಿವಿ ಅಂದ್ರ ಬರೇ ನಿಮ್ದರಿ ಬಸ್ನೊಳಗ, ಅವ್ರು ಇವ್ರದು ಏನು ಕೇಳಲ್ರಿ ನಾವ್.
ಹಾಂ, ಪಾಪ ಎಲ್ಲರೂ
ಮದ್ವಿಗ್ ಹೋದ್ರುನು ನಿಮ್ದ ಮಾತು ಕೇಳ್ತೇತ್ರಿ. ನಮ್ ಮನಿಯವ್ರು ನಿಮ್ಲಿದ್ದ ಬಾಳ್ ಸುಧಾರ್ಸ್ಯಾರ್ರಿ.
ಹಾಗೇನಿಲ್ಲವ್ವ, ದೇವ್ರದ ಒಳ್ಳೇದಾಗಲಿ. ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಇಲ್ರಿ, ನಿಮ್ ಜೊತಿ ಮಾತಾಡ್ಬೇಕನ್ನೋದ್ ಆಸೆ ರೀ.
ಓಹೋ ಹೋ, ಯಜಮಾನ್ರು ಯಾವ ರೀತಿ ಸುಧಾರಿಸ್ಕೊಂಡವ್ರೆ?
ಎಲ್ಲಾ ತರಾನು ರೀ.
ಸೂಪರ್. ನನ್ನ ಪ್ರಕಾರ ಇಂಥ ಕಾರ್ಯಕ್ರಮ ಅಥವಾ ಇಂಥ ವಿಚಾರವನ್ನು ಕೇಳುವ ಗಂಡ ಸಿಕ್ಕಿರೋದೇ ನಿನ್ನ ಭಾಗ್ಯ.
ಅದ್ರಾಗ್ರ ಏನ್ರಿ, ಆದ್ರ ಬಾಳ್ ಸುಧಾರ್ಸ್ಯಾರ್ರಿ ಅವ್ರ ರೀ.
ಹ್ಮ್,
ಇನ್ನೂ ಸುಧಾರ್ಸ್ಬೇಕ್ರಿ.
ಆಗುತ್ತೆ.
ಸರ್ ನನಗ್ ನನಗೇನಿಲ್ಲ ಸರ್, ನಂದು ಆಟೋ ಓಡಿಸ್ತೀನಿ ಸರ್ ಗದಗ ಒಳಗ.
ಹ್ಮ್ ಹ್ಮ್ ಹ್ಮ್
ಹ, ನಮ್ದು ಗದಗ ಒಳಗ ಆಟೋ ಓಡಿಸ್ತೀನಿ ಸರ್. ನಂದು ಬೇರೆ ಏನ್ ಪ್ರಾಬ್ಲಮ್ ಇಲ್ಲ ಸರ್. ನನಗ್ ಸ್ವಲ್ಪ ಸಿಟ್ಟು ಕ- ಜಾಸ್ತಿ ಬರ್ತದೆ ಸರ್.
ಸಾಕ ಪ್ರಾಬ್ಲಮ್ಮು. ಹಾಂ, ಬೇರೆ ಏನೂ ಇಲ್ಲ ಸರ್, ಸಿಟ್ಟು ಬಂದಾಗ ಎಲ್ಲರಿಗೂ ಹೊಡೆದು ಹಾಕ್ಬಿಡ್ತೀನಿ ಸರ್.
ಸ್ವಲ್ಪ
ಅಯ್ಯೋ, ಇದಕ್ಕಿಂತ ದೊಡ್ಡ ಪ್ರಾಬ್ಲಮ್ ಇನ್ನೇನು ಬೇಕಪ್ಪ.
ಅಯ್ಯೋ, ಜಗ್ಗ ಖುಷಿ ಆಗೇತ್ ನೋಡ್ರಿ.
ಹ್ಮ್.
ಹೇಳೋಕ ಅನ್ನೋದ್ ಆಗ್ವಲ್ದ್ರಿ, ಅಷ್ಟ್ ಖುಷಿ ಅನ್ಸತ್ರಿ.
ಏ ಸಂತೋಷ. ಅಂದರೆ ಈಗ
ನಮ್ದ್ ಅದೃಷ್ಟ ಅಂತ ತಿಳ್ಕೊಬೋದ್ ನೋಡ್ರಿ. ನೀವ್ ಸಿಗ್ತೀರೇನಿಲ್ಲ ಅಂತಂದ್ ಮಾಡಿದ್ವಿರಿ.
ಏನಿಲ್ಲವ್ವ, ಖಂಡಿತ ಸಿಗ್ತೀನಿ. ಇನ್ನೂ ಮೂವತ್ತು ಸತಿ ಕರೆ ಮಾಡಿದ್ರು ಸಿಗ್ತೀನಿ. ಬಟ್ ಏನಂದರೆ ಕಾರ್ಯಕ್ರಮದ ದಿನ ಅಂದರೆ ಹೆಚ್ಚು ಜನ ಕರೆ ಮಾಡ್ತಾನೇ ಇರ್ತಾರಲ್ವಾ, ಹಾಗಾಗಿ
ಹೌದ್ರಿ.
ಹೌದು ಸರ್.
ಒಂದು ಮಾತಾಡಿ ಮುಗಿಸೋಷ್ಟೊತ್ತಿಗೆ ಒಂದು ಗಂಟೆ. ಆ ಮಧ್ಯೆ ಪಾಪ ಎಷ್ಟೋ ಸಾರಿ ಏನಾಗ್ಬಿಟ್ಟಿರುತ್ತೆ, ಕಾರ್ಯಕ್ರಮ ಮಾತಾಡ್ತಿರೋ ಸಮಯದಲ್ಲಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಟ್ರೈ ಮಾಡಿ ಸುಮ್ಮನೆ ಸುಸ್ತಾಗ್ಬಿಡ್ತಾರೆ.
ಹೌದು.
ಮುಗಿಸಾದ್ಮೇಲೆ ಅವ್ರು ಟ್ರೈ ಮಾಡೋಕ್ಕೆ ಹೋಗಿರಲ್ಲ.
ಹೌದ್, ನಮ್ಗ ಅದೃಷ್ಟ ನೋಡ್ರಿ, ಟ್ರೈ ಮಾಡಿದ್ ಕೂಡ್ಲೆ ಸಿಕ್ರಿ ನೀವ್ ನಮ್ಗ.
ಇರ್ಲವ ಇರಲಿ. ಯಾರೋ ಮೊನ್ನೆ ಒಬ್ಬರು ಒಂದು ಕಮೆಂಟ್ ಮಾಡಿದ್ರು, ಗಾಡಿ ಓಡಿಸ್ಬೇಕಾದ್ರೆ ಭಾಳ ಕೋಪ ಅಂತ ಕಮೆಂಟ್ ಮಾಡಿದ್ ನೀವೇನಾ?
ಇಲ್ಲ ಸರ್, ಇಲ್ಲ ಸರ್, ನಾ ಮಾಡಿಲ್ಲ ಸರ್.
ಓ, ಈಗ ಕೋಪ ಬಿಟ್ಟಿದ್ರೆ ಸ್ವಲ್ಪ
ನನ್ ಕಮ್ಮಿ ಆಗಿದೆ ಸರ್. ನಿಮ್ಮ ಕಾರ್ಯಕ್ರಮ ಕೇಳಾಕಂತಾಗಿಂದ ಕೋಪ ಕಮ್ಮಿ ಆಗಿದೆ ಸರ್.
ನನ್ ಮೇಲೆ ಸಿಟ್ ಸಿಟ್ ಬಾಳ ಆಯ್ತಿದ್ರಿ ಅವ್ರ.
ನಮ್ದು ಡ್ರೈವಿಂಗ್ ಡ್ರೈವಿಂಗ್ ಹಾ ಸರ್, ಡ್ರೈವಿಂಗ್ ಫೀಲ್ಡ್ ಅಲ್ ಸರ್ ನಮ್ದು.
ಇರ್ಲವ್ವ, ಸಿಟ್ಟು ಮಾಡ್ಕೊಂಡ್ರೆ ತಾನೇ. ಹ್ಞೂ ಹ್ಞೂ ಹ್ಞೂ
ಕಂಟಿನ್ಯೂ ಮನೆಗೆ ಊಟಕ್ಕೆ ಅದಕ್ಕೆ ಬರೋದ್ ಆಗ್ತಿರಂಗಿಲ್ಲ sir.
ಓ okay okay okay.
Driving field ಇದ್ದ ಕಾರಣ ಕಾರಣಕ್ಕೋಸ್ಕರ ನಮ್ದು ದುಡಿಮೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತಲ್ ಸರ್.
ಹೌದು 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 ಹೌದು.
ಹಾ, ಮನಿಗ್ ಬರೋದ್ ಆಗ್ತಿರಂಗಿಲ್ಲ ಸರ್. ಒಂದಿನ ಬರ್ತೀವಿ, ಒಂದಿನ ಬಿಡಲ್ಲ, ಹೆಚ್ಚು ಕಮ್ಮಿ ಆಗ್ತದೆ ಸರ್.
ಓಕೆ ಓಕೆ. ಅಂದರೆ ಈಗ ನಾನೇನು ಹೇಳ್ತೀನಿ, ಕೋಪ ಇದ್ದಿದ್ದೆ.
ಸ್ವಲ್ಪ
ಈಗ ಎಂಥ ನೀವು ಹಾಗೆ ನೋಡಿದ್ರೆ ನಮ್ಮ ಋಷಿ ಮುನಿಗಳು ಕೋಪ ಮಾಡಿಕೊಂಡು ಕಮಂಡಲದಲ್ಲಿರೋ ನೀರು ತಗೊಂಡು ಶಾಪ ಕೊಡ್ತಿರ್ಲಿಲ್ವೇ?
ಹ್ಮ್ ಹೌದು ಸರ್.
ಕೋಪ ಕೆಟ್ಟದ್ದಲ್ಲ, ಆದರೆ ಯಾವ ಕೋಪದ ಹಿಂದೆ ದ್ವೇಷ, ಅಸೂಹೆ, ಅಂದರೆ ಅವನು ಉದ್ಧಾರ ಆಗ್ಬಿಟ್ಟ ಅಂತ ನನಗೊಂದು ವಿಚಿತ್ರ ಕೆಟ್ಟ ಕೋಪ ಬರುತ್ತಲ್ಲ, ಇದು ಕೆಟ್ಟದ್ದು. ಈಗ ನಿಮ್ಮ ಹೆಂಡತಿಗೇನೋ ಒಂಚೂರು ಬೈದು ಹೇಳಿದ್ರೆ ಆಕೆ ತಿದ್ದುಕೊಳ್ತಾಳೆ ಅನ್ನೋದಾದರೆ ಆ ಬೈಯುವಿಕೆ ಒಳ್ಳೆಯದೇ.
ಹೌದು ಸರ್.
ಆದರೆ ನನ್ನ ಕೋಪ ನನ್ನನ್ನು ಹಾಳು ಮಾಡುತ್ತೆ, ಎದುರುಗಡೆ ಇರೋರನ್ನು ಹಾಳು ಮಾಡುತ್ತೆ, ಒಟ್ಟು ಇಬ್ಬರ ಸಂಬಂಧ ಹಾಳು ಮಾಡುತ್ತೆ.
ಹೌದು ಸರ್.
ಕೋಪ ಮಾಡಿಕೊಂಡು ಸಾಧಿಸಿದ್ದೇನೂ ಇಲ್ಲ ಇವತ್ತು ಜಗತ್ತು. ಕೋಪ ಮಾಡಿಕೊಂಡು ಏನೇನು ಯುದ್ಧಗಳಾದೋ ಎಲ್ಲ ಶವ ಸಾವೇ ಆಯಿತು ಹೊರತು ಉದ್ಧಾರ ಆಗಿದ್ದೇನೂ ಇಲ್ಲ.
ಹೌದು.
ಅದಕ್ಕೆ ನಾನೇನು ಹೇಳ್ತೀನಿ, ಪ್ರತಿ ಬಾರಿ ಕೋಪ ಬಂದಾಗ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ಗುರುಗಳೇ ಅಂತ ಪ್ರಶ್ನೆ ಕೇಳೋದಕ್ಕಿಂತ ಕೋಪನೇ ಮಾಡ್ಕೊಳ್ಳೋದಂಗೆ, ಕೋಪ ಬಂದ್ರೆ ತಾನೇ ಕಂಟ್ರೋಲ್ ಮಾಡ್ಕೊಳ್ಳೋದು, ಆ ಬರ್ದಂಗೆ ಏನಾದರೂ ಮಾಡ್ಬೋದಾ?
ಹೌದು.
ಯಾಕಂದರೆ ನೀವು ನಿಮ್ಮ ಹೆಂಡತಿಗೆ ಬೈಬೋದು, ಗಂಡ ಅಂತ ಅವ್ರು ತಡ್ಕೊಳ್ತಾರೆ. ಅದೇ ಹೊರಗಡೆಯವರಾದರೆ ಅಲ್ವಾ?
ಹೌದು. ಹೌದು ಸರ್.
ಈಗ ಹೆಂಡತಿ ಗಂಡ ಅಂತ ತಡ್ಕೊಳ್ತಿರ್ಬೋದು ಅನ್ನೋದು ಬಿಟ್ಟರೆ ನೋವು ಅವ್ರಿಗೂ ಆಗ್ತಾ ಇದೆ.
ಹೌದು.
ಬಟ್ ಯಾಕೆ ಉಲ್ಟಾ ಮಾತಾಡ್ತಿಲ್ಲ, ಯಾಕೆ ನಿಮಗವರು ಏನೋ ಅಂತಿಲ್ಲ, ಬೈತಿಲ್ಲ, ಹೊಡಿತಿಲ್ಲ ಅಂದರೆ ನಮ್ಮವರು ಅನ್ನೋ ಒಂದು ಪ್ರೀತಿ, ಒಂದು ಸಂಬಂಧ ಬಿಟ್ಟರೆ ಹೊರಗಡೆಯವ್ರಿಗೆ ಏನು ನೋವಾಗುತ್ತೆ, ಹೆಂಡತಿಗೂ ಆಗುತ್ತೆ.
ಹೌದು ಸರ್.
ನನಗೆ ಯಾರೋ ಕೋಪ ಮಾಡಿಕೊಂಡು ಬೈದರೆ ನನಗೇನು ಕೋಪ ಬರುತ್ತೋ, ನನಗೇನು ದುಃಖ ಆಗುತ್ತೋ, ನನಗೇನು ರಕ್ತ ಕುದಿಯುತ್ತೋ, ನಾನಿನ್ನೊಬ್ರಿಗೆ ಕೋಪ ಮಾಡಿಕೊಂಡಾಗಲೂ ಅವ್ರಿಗೂ ಹಂಗೆ ಆಗುತ್ತಲ್ವ?
ಹಾ.
ನನ್ನ ಕೊ ನನ್ನ ಕಪಾಳು ಕೊಡಿದ್ರೆ ಮಾತ್ರ ಅದು ನೋವು, ಆದರೆ ನಾನು ಇನ್ನೊಬ್ರಿಗೆ ಹೊಡೆದ್ರೆ ಅದು ನೋವಲ್ಲ ಅಂದರೆ, ಬೇರೆಯವ್ರು ನಿಮಗೆ ಹೊಡೆದ್ರು, ನೀವು ಬೇರೆಯವ್ರಿಗೆ ಹೊಡೆದ್ರು, ಕಪಾಳು ಕೊಡಿದ್ರೆ ಅದು ನೋವು ನೋವೇ.
ಕರೆ ಸರ್. ಹೌದು ಸರ್. ಹೌದು ಸರ್.
ಹಾಗಾಗಿ ಕೋಪದಿಂದ ಸಾಧಿಸುವುದು ಏನೂ ಇಲ್ಲ.
ಹ್ಞೂ ಸರ್. ಹೌದು.
ಆದಷ್ಟು ಈಗೇನು ಆಟೋದಲ್ಲಿ ಹೋಗ್ತಾ ಇರ್ತೀಯ ಏನೋ ಟಚ್ ಆಗ್ಬಿಡ್ತು, ಗಾಡಿ ಗಾಡಿ ಟಚ್ ಆಯಿತು, ಎಷ್ಟೋ ಸಾರಿ ಕೊಲೆನೇ ಮಾಡಿಬಿಡ್ತಾರೆ.
ಹೌದು ಸರ್.
ನೀವೆಲ್ಲ ಸುತ್ತಮುತ್ತ ನೋಡ್ತಾ ಇರ್ತೀರಿ ಅಲ್ವಾ?
ಹೌದು ಸರ್, ನೋಡ್ತಾ ಇರ್ತೀನಿ ಸರ್.
ಇವತ್ತು ಯಾರು ಒಂದು ಚಿಕ್ಕ ಬೈಕಿಗೆ ಟಚ್ ಆದರೆ ಮನುಷ್ಯನ ಕೊಲೆ ಮಾಡುವಷ್ಟು ಮನುಷ್ಯ ತನ್ನ ಬುದ್ಧಿಯನ್ನು ಕೆಳ್ಕೊ ಕಳ್ಕೊಳ್ತಿದ್ದಾನೆ, ರಾಕ್ಷಸನಾಗ್ತಿದೆ.
ಕೆಟ್ಟವನಾಗ್ತಾನೆ ಸರ್.
ಯಾರಿಗೂ ಒಂಚೂರು ಟಚ್ ಆದರೆ ಏನು ಆಯಿತು, ಒಂದು ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಏನು ದಂಡದ ಥರ ಈಸ್ಕೊಳ್ಳಿ. ಮನುಷ್ಯದ ಕೊಲ್ಲುವಷ್ಟಿದ್ದಾರೆ ಅಂದರೆ ವಸ್ತುಗಳಿಗಿಂತ ವ್ಯಕ್ತಿಗಳಿಗೆ ಬೆಲೆನೇ ಇಲ್ವಾ?
ಹೌದು ಸರ್. ಹೌದು, ಕರೆ ಸರ್. ಈಗಿಲ್ಲ ಸರ್, ಈಗ ಜನರ ವಸ್ತುಗಳಿಗೆ ಜಾಸ್ತಿ ಬೆಲೆ ಕೊಡ್ತಾರೆ ಸರ್, ಮನುಷ್ಯತ್ವಕ್ಕೆ ಬೆಲೆ ಇಲ್ಲ.
ಅಲ್ವಾ? ವಸ್ತುಗಳು ಇರೋದು ಬಳಸೋಕೆ, ಮನುಷ್ಯರು ಇರೋದು ಮನುಷ್ಯರು ಇರೋದು ಪ್ರೀತಿಸೋಕೆ.
ಹೌದು ಸರ್.
ಇಲ್ಲೆಲ್ಲ ಉಲ್ಟಾ, ಮನುಷ್ಯರನ್ನು ಬಳಸ್ಕೊಳ್ತಾರೆ, ವಶ್ ವಸ್ತುಗಳನ್ನು ಪ್ರೀತಿಸ್ತಾರೆ.
ಹೌದು.
ಮನುಷ್ಯರನ್ನು ಪ್ರೀತಿಸಿ ವಸ್ತುಗಳನ್ನು ಬಳಸಿ. ಒಂದು ವೇಳೆ ನಿಮ್ಮದೇ ಮಗು ನಿಮ್ಮ ಆಟೋ ಮೇಲೆ ಏನೋ ಒಂದು ಕಲ್ಲು ತಾಂಡು ಏನೋ ಹೆಸರು ಬರೆದು ಬಿಡ್ತು ಅಂತು, ಯಾವುದೋ ಒಬ್ಬ ವ್ಯಕ್ತಿ ಹಂಗೆ ಹೊಸ ಕಾರ್ ತಂದಿದ್ನಂತೆ, ಎಲ್ಲ ಈ ಫ್ರೆಂಡ್ಸ್ಗೆಲ್ಲ ಪಾರ್ಟಿ ಕೊಟ್ಟ ರಾತ್ರೆಲ್ಲ, ಬೆಳಿಗ್ಗೆ ಬಂದು ರಾತ್ರಿ ಪಾರ್ಟಿ ಮುಗಿಸ್ಕೊಂಡು ಬಂದು ಮನೇಲಿ ಮಲಗಿದ್ದ.
ಹಾ. ಹಾ. ಹಾ ಸರ್.
ಬೆಳಿಗ್ಗೆ ಅವನದು ಒಂದು ಮಗು ಹೋಗ್ಬಿಟ್ಟು ಕಲ್ಲು ತಾಂಡು ಏನೋ ಗೀಚ್ಬಿಡ್ತು ಕಾ ಹೊಸ ಕಾರು.
ಹಾ ಸರ್. ಹಾ ಸರ್. ಹಾ ಸರ್.
ಇವನು ಕನ್ನ ಬೇ ಮೇಲ್ಗಡೆ ಕಿಟಕಿಯಿಂದ ನೋಡ್ದ, ಈ ಮಗು ನನ್ನ ಹೊಸ ಕಾರಿಗೆ ಈ ಥರ ಮಾಡಿಬಿಡ್ತಲ್ಲ ಅಂತ ಕೋಪ ಬಂತು.
ಹಾ ಸರ್. ಹಾ.
ಬಂದು ಬಂದವನೇ ಆ ಮಗು ಕೈನ ಡೋರ್ ಅಡ್ಡಕ್ಕಿಟ್ಬಿಟ್ಟು ಜೋರಾಗಿ ಡೋರ್ ಹಾಕ್ಬಿಟ್ಟ.
ಹಾ ಸರ್.
ಮಗು ಕೈ ಜಜ್ಜೋಗ್ಬಿಡ್ತು ಅವ್ನ್ಗೆ. ಅಂದ್ರೆ ಕೋಪ, ಹೊಸ ಕಾರ್ ಮೇಲೆ ಗೀಚ್ಬಿಟ್ನಲ್ಲ ಈ ನನ್ನ ಮ ಅಂದರೆ ಅವನದೇ ಮಗು, ಆದರೆ ಹೊಸ ಕಾರ್ ಮೇಲೆ ಗೀಚ್ಬಿಟ್ನಲ್ಲ ಅಂತ ಮಗುನ ಬೆಲೆನೇ ತಿಳ್ಕೊಳ್ಳಿಲ್ಲ. ಮಗು ಕೈನ ಡೋರ್ ಒಳಗಡೆ ಇಟ್ಬಿಟ್ಟು ಡೋರ್ ಹಾಕ್ಬಿಟ್ಟ ಜೋರಾಗಿ.
ಹಾ ಸರ್.
ಮಗು ಕೈ ಜಜ್ಜೋಗುತ್ತು. ಅವಾಗ ಮತ್ತೆ ನೆನಪಾಯಿತು, ಅಯ್ಯೋ ನಾನು ಎಂಥ ಕೆಲಸ ಮಾಡಿಬಿಟ್ಟೆ ಅಂತ ಆ ಮಗುವನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋದ. ಆ ಡಾಕ್ಟ್ರ್ ಹೇಳಿದ್ರು, ಇಲ್ಲ ಈ ಕೈ ಅರ್ಧಕ್ಕೆ ತೆಗಿಬೇಕು, ಬೇರೆ ದಾರಿ ಇಲ್ಲ ಅಂದರು. ಆಗ ಮಗುನ ಹತ್ತು ಅಪ್ಕೊಂಡು ಜೋರಾಗಿ ಅಳ್ತಾನೆ, ಅಯ್ಯೋ ನನಗೆ ಕ್ಷಮಿಸ್ಬಿಡಪ್ಪ, ಆ ಕಾರ್ಗೋಸ್ಕರ ನಿನ್ನ ಕೈ ಕಳೆದ್ಬಿಟ್ಟೆ, ಆ ಕಾರ್ ಬೆಲೆ ತಿಳಿ ತಿಳಿತೆ ಹೊರತು ನಿನ್ನ ಬೆಲೆ ತಿಳಿಲಿಲ್ಲ ಮಗು ಅಂತ. ಆ ಮಗು, ಯಾಕಂದರೆ ಆ ಬಾಳಿ ಬದುಕಬೇಕಾದ ಮಗುವಿಗೆ ಕೈ ಮುರಿದು ಹಾಕ್ಬಿಟ್ಟ. ಯಾಕೆ? ಕಾರ್ ಮೇಲೆ ಏನೋ ಗೀಚಿತು ಅನ್ನೋ ಕೋಪಕ್ಕೆ ಮಗುವಿನ ಕೈ ಜಜ್ಜಿ ಹಾಕ್ಬಿಟ್ಟ.
ಹೌದು.
ಆಮೇಲೆ ಏನು ಬರೆದಿರ್ಬೋದು ಕಾರ್ ಮೇಲೆ ಅಂತ ಬಂದು ನೋಡಿದ್ರೆ I love you ಅಪ್ಪ ಅಂತ ಬರ್ದಿತ್ತಂತೆ.
ಹಾ.
ಸತ್ತೋಗೋಷ್ಟು ನೋವಾಗೋಯ್ತು ಅವನಿಗೆ.
ನೋಡೇ ಇಲ್ಲ.
ಥೋ, ಎಂಥ ಅಂದರೆ ಆ ಆತುರ ಕೋಪದಲ್ಲಿ ಆಡಿದ ಮಾತು, ತೆಗೆದುಕೊಂಡ ನಿರ್ಧಾರ ಜೀವನದುದ್ದಕ್ಕೂ ನರಳಿಸ್ಬಿಡ್ತವೆ ಕೆಲವೊಮ್ಮೆ.
ಹೌದು.
ಎಂಥ ಗಾಯ ಮಾಡ್ತವೆ ಅಂದರೆ ಜೀವನ ಪೂರ್ತಿ ಔಷಧಿ ಹಚ್ಚಿದ್ರು ಹೋಗಲ್ಲ, ಅಂಥ ಗಾಯ ಮಾಡಿಬಿಡ್ತವೆ.
ಇಲ್ಲ ಸರ್, ಈಗ ನಿಮ್ ಕಾರ್ಯಕ್ರಮ ನೋಡ್ತಾ ಇದ್ದಾಗಿಂದ ಸರ್ ನನಗ್ ಸ್ವಲ್ಪ ಕೋಪ ಕಂಟ್ರೋಲ್ ಆಗಿದೆ ಸರ್. ಈಗ ಯಾರೋ ನಾ ಮನಿಗ್ ಬಂದ ಒಳಗೆ ಈಗ ಮನಿಗ್ ಬಂದ ಟೈಮ್ನಾಗ ಈಗ ಏನಾರ ಅಂದ್ರ ನಾ ಸುಮ್ನೆ ಇರ್ತೀನಿ ಸರ್, ಮೌನವಾಗಿರ್ತೀನಿ.
ಅಷ್ಟೇ ಗುರುಗಳು ಹೇಳಿದ್ದಾರೆ, ಕೋಪದಿಂದ ಸಾಧಿಸುವುದು ಏನೂ ಇಲ್ಲ.
ಹಾ ಸರ್. ಹಾ ಸರ್.
ನಿಮ್ಮ ಹೆಂಡತಿ ಆಯಿತು, ಆಕೆ ಏನೇ ಹೇಳಿದರೂ ಕೂಡ ಮನೆ ಉದ್ಧಾರಕ್ಕೆ ಹೇಳಿರ್ತಾಳೆ, ಏನು ಪಕ್ಕದ ಮನೆ ಉದ್ಧಾರಕ್ಕೆ ಹೇಳಿರಲ್ಲ.
ಹೌದು ಸರ್. ಹೌದು ಸರ್. ಹೌದು ಸರ್.
ಬಟ್ ನಮಗೇನು, ಏನೋ ಹೊರಗಡೆ ದುಡ್ಕೊಂಬರ್ತೀವಿ, ಬಂದ ತಕ್ಷಣ ಇದೇನಿದು ಕತೆ ಅಂತ ನಮಗೆ.
ನಾ ಬೆಳಗ್ಗೆ ದೇವ್ರ ಸಾಂಗ್ ಅವು ಇವು ಕೇಳ್ತಿದ್ ಸರ್, ಅವೆಲ್ಲಾ ಏನಿಲ್ಲ ಸರ್. ನಿಮ್ ಕಾರ್ಯಕ್ರಮನೇ ಹಚ್ತೀನಿ ಸರ್ ನಾ ಬೆಳಗ್ಗೆ. ನನಗೆ ನಶಿನ ನಾಲ್ಕ್ ಗಂಟೆ ಎಚ್ಚರ ಆಗತ್ತೆ ಸರ್. ನಾಲ್ಕ್ ಗಂಟೆಲಿಂದ ನಿಮ್ ಕಾರ್ಯಕ್ರಮ ಕೇಳಕ್ ಚಾಲೂ ಮಾಡ್ತೀನಿ ಸರ್ ನಾ.
<laughs> ಹೌದಾ? ಭಾಳ ಸಂತೋಷ.
ಡ್ರೈವಿಂಗ್ ಮಾಡ್ತಾ ಇದ್ದೆ ಅಂದ್ರೆ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ ಕೇಳ್ತೀನಿ ಸರ್.
ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ. ನಿಮ್ಮ ಈ ಬದಲಾವಣೆ ಇದೆಯಲ್ಲ, ಹೆಂಡತಿಗೆ ನೋಡಿ ಎಷ್ಟು ಖುಷಿ ಕೊಟ್ಟಿದೆ. ಇದನ್ನು ಏನು ನೀವು ಒಂದು ಸೀರೆ ಬಂಗಾರ ಕೊಡಿಸಿ ಈ ಖುಷಿ ಪ ಅದೇ ಒಂದಿಸಿರ್ಬೋದಷ್ಟೇ, ಆದರೆ ಗಂಡನ ಬದಲಾವಣೆ, ಒಳ್ಳೆಯ ರೀತಿಯ ಬದಲಾವಣೆ.
ಹೌದು ಸರ್. ಹೌದು.
ಆ ಹೆಣ್ಮಗಳು, ಈಗ ನೀವು ಬಹಳಷ್ಟು ಕಾರ್ಯಕ್ರಮ ಕೇಳಿರೋದ್ರಿಂದ ನಮ್ಮ ಕಾರ್ಯಕ್ರಮ ನೋಡಿ ಎಂತೆಂಥ ಹೆಣ್ಣು ಮಕ್ಕಳು ಬದುಕುತ್ತಿದ್ದಾರೆ ಇವತ್ತು. ಆದರೆ ನಿಮ್ಮ ಹೆಂಡತಿ ಅದರೆಲ್ಲದರ ನಡುವೆ ದೇವತೆ ಹೆಂಗೆ ಅಂದರೆ, ಗಂಡ ಏನೋ ಚಿಕ್ಕದೇನೋ ಕೊಡಿಸಿಲ್ಲ ಅನ್ನೋ ಕಾರಣಕ್ಕೆ ಬಿಟ್ಟು ಹೋಗೋರ ನಡುವೆ ಅಯ್ಯೋ ನನ್ನ ಗಂಡ ಒಂಚೂರು ತಿದ್ದುಕೊಂಡ್ಬಿಟ್ರೆ ಸಾಕು ಅಂತ ಕಾಯೋ ಹೆಣ್ಮಕ್ಳು ಎಷ್ಟು ಜನ ಸಿಗ್ತಾರೆ.
ಹೌದು ಸರ್. ಹಾ. ಹೌದು ಸರ್.
ಹಾಗಾಗಿ ಇವ್ರ ಬೆಲೆ ಮೊದಲು ತಿಳ್ಕೊಳ್ಬೇಕು.
ಹಾ ಸರ್.
ಕೋಪಕ್ಕೆ ಕೊಡೋ ಬೆಲೆನ ಶಾಂತತೆಗೆ ಕೊಡಿ. ಶಾಂತತೆಯನ್ನು ಯಾರೋ ಅಂಗಡಿಯಿಂದ ತಂದು ನಿಮ್ಮ ಒಳಗಡೆ ಇಂಜೆಕ್ಷನ್ ಥರ ಇನ್ ಇಂಜೆಕ್ಟ್ ಮಾಡುವುದಲ್ಲ. ಎಲ್ಲವನ್ನೂ ಸಮಾಧಾನ ಚಿತ್ತವಾಗಿ ನೋಡಬೇಕು. ಈ ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ಒಂದು ಕತೆ ಕೇಳಿದ್ವಲ್ಲ, ಆ ಹೆಂಗಸು ನೀರು ತರಕ್ಕೆ ಮನೇಲೊಂದು ಮುಂಗ್ಸಿ ಸಾಕಿದ್ಲಂತೆ. ಆ ಮಗುನ ನೋಡ್ಕೊಳ್ಳೋಕೆ ಬಿಟ್ಬಿಟ್ಟು ಹೆಂಗಸು ನೀರು ತರಕ್ಕೆ ಹೋಗಿದ್ಲಂತೆ. ಆ ನೀರು ತಗೊಂಡು ವಾಪಸ್ ಬಂದಾಗ ಅಂದರೆ ನೀರು ತರಕ್ಕೆ ಹೋಗಿರ್ತಾಳೆ.
ಹೌದು ಸರ್.
ಅಷ್ಟೊತ್ತಿಗೆ ಏನಾಗ್ಬಿಟ್ಟಿರುತ್ತೆ, ಈ ಮಗು ಮಲಗಿಸಿ ಹೋಗಿರ್ತಾಳೆ. ಆ ತೊಟ್ಲು ಮೇಲೆ ಒಂದು ತೊಟ್ಲು ಹಗ್ಗದ ಮೇಲೆ ಒಂದು ಹಾವು ಬರ್ತಾ ಇರುತ್ತೆ. ಮುಂಗ್ಸಿ ಅದನ್ನು ನೋಡ್ಬಿಡುತ್ತೆ.
ಹೌದು ಸರ್.
ಅಯ್ಯೋ ಮಗುನೇನೋ ಮಾಡ್ಲಿಕ್ಕೆ ಬರ್ತಾ ಇದೆ ಅಂತ ಹಾವು ಮೇಲೆ ಎಗ್ರಿ ಹಾವಿನ ಜೊತೆ ಜಗಳ ಆಡಿ ಹೋರಾಡಿ ಹಾವನ್ನು ಕೊಂದು ಹಾಕ್ಬಿಡುತ್ತೆ. ಮೂತಿಯೆಲ್ಲ ರಕ್ತ ಆಗ್ಬಿಡುತ್ತೆ.
ಹೌದು ಸರ್.
ಮಗುವನ್ನು ರಕ್ಷಣೆ ಮಾಡುತ್ತೆ, ಹಾವನ್ನು ಕೊಲ್ಲುತ್ತೆ ಮುಂಗುಸಿ.
ಹೌದು
ಮುಂಗುಸಿ ಹೋಗಿ ಮನೆ ಬಾಗ್ಲಲ್ಲಿ ಕಾಯ್ತಾ ಇರುತ್ತೆ. ಮನೆ ಒಡತಿ ಬರ್ತಾಳೆ, ನಾನು ಮಗುವನ್ನು ಕಾಪಾಡಿದ್ದೀನಿ, ಆ ಮನೆಯ ಒಡತಿ ನನ್ನನ್ನು ಹೊಗಳ್ತಾಳೆ ಅಂತ ಮನೆ ಬಾಗ್ಲಲ್ಲಿ ಕೂತು ಕಾಯ್ತಾ ಇದೆ. ಈ ಅಮ್ಮ ನೀರು ತಡಕ್ಕೆ ಹೋಗ್ಯಾಳೆ.
ಹೌದು ಸರ್.
ನೀರು ತಗೊಂಡು ಬರ್ತಾಳೆ, ಮುಂಗುಸಿ ಮನೆ ಮುಂದೆ ಕೂತಿದೆ, ಬಾಯೆಲ್ಲ ರಕ್ತ. ಆಕೆ ಏನಂದ್ಕೊಂಡ್ಲು, ಓಹೋ ಮಗುನ್ ಕೊಂದುಬಿಟ್ಟಿದೆ.
ಹಾ
ತಕ್ಷಣ ಏನು ಸಿಟ್ಟು ಬಂದ್ಬಿಡ್ತು. ಆ ಬಾ ಏನು ಆ ಗಡಿಗೆ ತಗೊಂಡು ಮುಂಗ್ಸಿ ಸಾಯಿಸೇ ಬಿಟ್ಲು.
ಹಾ ಸರ್. ಹೌದು ಸರ್.
ಒಳಗಡೆ ಬಂದು ನೋಡ್ತಾಳೆ, ಮಗು ನಗ್ತಾ ತೊಟ್ಲಲ್ಲಿ ಮಲಗಿದೆ, ಪಕ್ಕದಲ್ಲಿ ಹಾವು ಸತ್ತಿದೆ.
ಹಾ
ಆಗ ಅರ್ಥ ಆಯ್ತು, ಅಯ್ಯೋ ನಾನು ಎಷ್ಟು ಆತರ ಪಟ್ಟುಬಿಟ್ಟೆ, ಆ ನನ್ನ ಮಗು ಕಾಪಾಡಲಿಕ್ಕೆ ಮುಂಗುಸಿ ಹಾವಿನ ಜೊತೆ ಹೋರಾಡಿ ರಕ್ತ ಮಾಡ್ಕೊಂಡಿದೆ ಹೊರತು, ಆದರೆ ಈ ಹೆಂಗಸು ಏನು ಅಂದ್ಕೊಂಡ್ಲು, ಮುಂಗುಸಿನೇ ನನ್ನ ಮಗುನ ಕೊಂದುಬಿಟ್ಟಿದೆ ಅಂತ.
ಹೌದು ಕೋಪ್.
ನಿಧಾನಿಸಿ ಯೋಚಿಸಿದಾಗ ಸತ್ಯ ಗೊತ್ತಾಗುತ್ತೆ, ಇಲ್ಲಾಂದರೆ ಮುಂಗ್ಸಿ ಕತೆ ಆಗುತ್ತೆ ಅಥವಾ ಹೆಂಗಸ ಕತೆ.
ಹೌದು ಹೌದು ಸರ್, ಕರೆ.
ಹಾಗಾಗಿ ಹೆಂಡತಿ ಏನಂತಿದ್ದಾಳೆ, ಅವಳ ಮಾತಿನ ಅರ್ಥ ಏನು, ಅಥವಾ ಅವಳು ಹಂಗಂತಿರೋದ್ರಲ್ಲಿ ಏನಾದರೂ ಉದ್ದೇಶ ಇದೆಯಾ? ನಮಗೆ ಕೆಲವೊಮ್ಮೆ ನಮ್ಮವರ ಕೋಪಗಳು ಕಾಣ್ತವೆ ಹೊರತು ಆ ಕೋಪದ ಹಿಂದೆ ಇರುವ ನಮ್ಮವರ ಕಾಳಜಿಗಳು ಕಾಣುವುದೇ ಇಲ್ಲ.
ಹೌದು ಸರ್, ಕರೆ ಸರ್. ನಿಮ್ ಕಾರ್ಯಕ್ರಮ ಕೇಳ್ತಾ ಇದ್ದಾಗಿಂದ ಸರ್ ಬಾಳ ಚೇಂಜಸ್ ಆಗಿದ್ದೇನೆ ಸರ್ ನಾನು.
ಯೋಚನೆ ಮಾಡಿ.
ನಾ ಒಮ್ಮೊಮ್ಮೆ ಅಂತೀನ್ರಿ ಇವ್ರಿಗೆ, ಏನಂದ್ರಿ, ನೀ ಅಜ್ಜಾರ್ದ ಕಾರ್ಯಕ್ರಮ ನೋಡ್ತಿ, ನಾಲ್ಕನೇ ಭಾಗರ ಸುಧಾರ್ಸ್ಬೇಕು, ಇಲ್ಕಂದ್ರ ನಾ ಅವ್ರಿಗ್ ಫೋನ್ ಹಚ್ತೀನಿ ನೋಡ್ ಅಂತಂದ್ ಒಮ್ಮೆ ನನ್ ಫೋನ್ ತಗೊಂಡ್ ಹಚ್ಚಿದ್ದೆ ರೀ.
<laughs>
ರಿಂಗ್ ಆತ್ರಿ, ಹೆದರಿ ಕಟ್ ಮಾಡಿಬಿಟ್ಟೇರಿ, ಎಲ್ಲಿ ಎತ್ತಿ ಬಿಡ್ತೀರನ ನೀವು ಅಂತಂದರಿ.
ಅಯ್ಯೋ ಇಲ್ಲವ, ನನ್ನ ಪ್ರಕಾರ ಅವರು ಈ ಇದನ್ನು ನೋಡ್ಲಿಕ್ಕೆ ಶುರು ಮಾಡಿದ್ದಾರೆ, ಮತ್ತು ನಿಧಾನಕ್ಕೆ ನನ್ನಲ್ಲಿ ಪರಿವರ್ತನೆ ಮಾಡ್ಕೊಳ್ತಿದ್ದೀನಿ ಅಂತಿದ್ದಾರೆ. ಈ ಈ ಈ ಪ್ರಕ್ರಿಯೆಯಲ್ಲಿ ಇಲ್ಲಿ ಅಂದರೆ ಏ ನಾನು ಇರೋದು ಹೆಂಗೆ ಕಣೆ ಅನ್ನೋರ ನಡುವೆ ನಾನು ನಾನು ಬದಲಾಗ್ತಿದ್ದೀನಿ ಸರ್ ಅಂತ ಹೇಳುವವರು ಸಿಗುವುದು ಬಹಳ ಅಪರೂಪ ಅಲ್ವಾ?
ಮಾಡ್ಯಾರ್ರಿ. ಇಲ್ರಿ, ಬದ್ಲಾಗ್ಯಾರ್ರಿ ಈಗ್ರಿ ಅವ್ರ. ನಿಮ್ ಕಾರ್ಯಕ್ರಮ ಯಾವಾಗ ನೋಡಾಕತ್ತಾರ ನೋಡ್ರಿ, ಅವಾಗ್ಲಿಂದ ಬದ್ಲಾಗ್ಯಾರ್ರಿ.
ಅಲ್ಲ ಹಂಗಾದ <laughs>
ಆದ್ರೂ ಇನ್ನೂ ಒಂದಿಷ್ಟು ಚೇಂಜ್ ಆಗ್ಲಿ ಅಂತಂದ್ ನನ್ ಆಸೆ ರೀ.
ಆಗುತ್ತವ ಆಗುತ್ತೆ. ಹಾಂ, ನಿಧಾನಕ್ಕೆ ಡಾಕ್ಟ್ರ್ ಹೇಳ್ತಾರಲ್ಲ, ಒಂದೇ ಸತಿ ಎಣ್ಣೆ ಬಿಡಬೇಡ ಕಣೆಯ ಅಂತ, ಹಂಗೆ.
ಏನ್ರಿ ದೇವ್ರ ಇದ್ದಂಗ್ರಿ ಕರೆ ಅಂದ್ರರಿ, ಆದ್ರ ಮಾತಾಡಕ್ ಬರಲ್ರಿ ಜಾಸ್ತಿ.
ಹಾಂ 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 ಹಾಂ
ಬಾಳ ಅಂದ್ರ ಬಾಳ ಹೇಳ್ಕೊಬೇಕ್ ಅನ್ಸತ್ರಿ. ಆದ್ರ ನಮ್ ಮನಿಯವ್ರ ಮಾತ್ರ ಜಗ್ಗ ಸುಧಾರ್ಸ್ಯಾರ.
ಸರ್ ನಿಮ್ಗ ತಾಳ್ಮೆ ಗುಣ ಜಗ್ಗಿದೆ ಸರ್ ನಿಮ್ಗೆ. ನಿಮ್ಮಷ್ಟು ತಾಳ್ಮೆ ಗುಣ ದೇವ್ರ ನಿಜವಾಗ್ಲಿ ದೇವ್ರ ಇದ್ದಂಗ ಸರ್ ನೀವು.
<laughs>
ಎಷ್ಟು ಜನರ ಕಷ್ಟ ಆಲೈಸ್ತೀರಿ ಅಂತಾನ.
ಏನಿಲ್ಲ ನೋಡಿ, ಅದನ್ನು ನಿಮ್ಮಂಥವರು ಕೇಳ್ತೀರಿ, ನಿಮ್ಮಲ್ಲಿ ಒಂದಷ್ಟು ಬದಲಾವಣೆ ಮಾಡಿಕೊಳ್ತೀರಿ. ಎಲ್ಲೋ ಇರೋ ನೀವು ನಮಗದರ ಶ್ಲಾಘನೆ ಮಾಡ್ತೀರ, ಅಯ್ಯೋ ನಿಮ್ಮಿಂದ ಇಂಥದ್ದೇನೋ ಕಲಿತೆ ಸರ್ ಅಂತ.
ನಾ ಎಷ್ಟೋ ಎಷ್ಟೋ ಜನರಿಗೆ ಹೇಳ್ಕೊಟ್ಟಿದ್ದೀನಿ ಸರ್, ಈ ತರ ಕಾರ್ಯಕ್ರಮ ಇದೆ ನೋಡಿ ಅಂತೇಳಿ. ಅವ್ರ ಅವ್ರ ಮೊಬೈಲ್ ನಾಗ ಯೂಟ್ಯೂಬ್ ಒಳಗ ಫೇಸ್ಬುಕ್ ದಾಗ ಒಳಗ ಅವ್ರಿಗೆ ಲಿಂಕ್ ಎಲ್ಲಾ ಕಳ್ಸಿದೀನಿ ಸರ್ ನಾನು.
Wow, thank you thank you.
ಹಾ ಹಾ
ನಾನು ನಾನು ಕೇಳಿದ್ದೀನಿ ಎಷ್ಟೋ ಆಟೋಗಳಿಗೆ, ಕೆಲವೊಮ್ಮೆ ನಾನು ಬುಕ್ ಸ್ಟೋರಿಗೆ ಹೋಗಬೇಕಾದ್ರೆ ಅಥವಾ ಮೆಜೆಸ್ಟಿಕ್ಕಿಗೆ ನಾನು ಸ್ವಪ್ನ ಬುಕ್ ಹೌಸ್ಗೆ ಹೋಗಬೇಕಾದ್ರೆ ಆಟೋದಲ್ಲಿ ಕೂತಾಗ, ಆಗ ಸ್ವಲ್ಪ ಹಿಂದೆ ಆಟೋದಲ್ಲಿ ಆ ಕಾರ್ಯಕ್ರಮ ಪ್ಲೇ ಆಗ್ತಾ ಇರೋದು.
ಹಾ
ಬಟ್ ನಾನು ಸ್ವಲ್ಪ ಅಂದರೆ ಈ ಹೊರಗಡೆಗೆ ಹೋಗ್ಬೇಕಾದ್ರೆ ಮಾಸ್ಕು ಗೀಸ್ಕ್ ಹಾಕೊಂಡು ಹೋಗ್ತೀವಲ್ಲ, ಅವ್ರಿಗೆ ಗೊತ್ತಿರಲ್ಲ ಪಾಪ.
ಹಾ ಹಾ ಸರ್.
ನನಗೆ ಭಾಳ ಖುಷಿಯಾಗ್ಬಿಡುತ್ತೆ. ಅಯ್ಯೋ, ನಾನು ಆಮೇಲೆ ಕೇಳಿದೆ, ಏನು ಸರ್ ಯಾವಾಗಲಿಂದ ಕೇಳ್ತೀರಿ ಕಾರ್ಯಕ್ರಮ ಅಂದಾಗ ಅವ್ರಿಗೆ ಧ್ವನಿ ಗೊತ್ತಾಗ್ಬಿಡ್ತು.
ಹಾ ಹಾ ಸರ್.
ಆವಾಗ ಅವ್ರು ಹೇಳಿದ್ರು, ನಾನು ಆಟೋದಲ್ಲಿ ಬರೋ ಹೆಚ್ಚು ಕಡಿಮೆ ಎಲ್ಲರಿಗೂ ಇದನ್ನು ಕೇಳಿಸ್ತೀನಿ ಅಂತ.
ಹಾ ಸರ್.
ನನಗನ್ನಿಸ್ತು, ನಿಮಗೆ ಯಾವುದು ನಿಮ್ಮ ಬದಲಾವಣೆಗೆ ಕಾರಣವಾದ ಒಂದು ವಿಚಾರವನ್ನು ಇನ್ನೊಬ್ಬರಿಗೂ ತಲುಪಿಸೋದೇ ಧರ್ಮ.
ಒಬ್ರು ಮೆ ಮೆಜೆಸ್ಟಿಕ್ ಕಡೆನೆ ಇಲ್ಲ ಸರ್, ಹಣ್ಣಿದ ಕಾಳ್ ಕಡಿ ವ್ಯಾಪಾರ ಮಾಡ್ತಿದ್ರು ನೋಡ್ರಿ ಸರ್. ಅವ್ರ ಕಾರ್ಯಕ್ರಮ ಒಂದ್ ಅವಾಗ್ಲಿದ್ದ ನಾನ್ ಕೇಳ್ತಾ ಇದ್ದೀನಿ ಸರ್. ಒಬ್ರು ಬೀದಿ ಹಾ ಬೀದಿ ಬದಿ ಕಾಳು ಕಡಿ ವ್ಯಾಪಾರ ಮಾಡ್ತಿದ್ರು ನೋಡ್ರಿ ಸರ್, ಅವ್ರ ಹಸ್ಬೆಂಡ್ ಬಿಟ್ಟು ಹೋಗಿದ್ರು.
ಹಾಂ ಹಾಂ ಹೌದು ನೋಡಿ, ಹೌದು, ಸತ್ಯ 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 ಸತ್ಯ.
ಹಾ ಅವಾಗಿದ್ದ ಕೇಳ್ತಾ ಇದ್ದೀನಿ ಸರ್. ಒಂದ್ ಆರ್ ತಿಂಗಳಾಯ್ತು ಸರ್ ನಿಮ್ ಕಾರ್ಯಕ್ರಮ ಕೇಳಕ ಸರ್.
ಬಹಳ ಖುಷಿ. ನೀವೆಷ್ಟು ಜನಕ್ಕೆ ತಲುಪಿಸಿದ್ರಿ ಅದು ಒಂದು ಕಡೆ ಆದರೆ, ಅದರಿಂದ ನಿಮ್ಮಲ್ಲಿ ನೋಡಿ ನಿಮ್ಮ ಮಾತಲ್ಲಿ ಬದಲಾವಣೆ, ನಿಮ್ಮ
ಒಂದ್ ಹಾ, ಒಂದೇನ್ ಸರ್, ನಿಮ್ದ ನೀವ್ ಯಾವ್ದೇ ತರ ಕ ಏನೋ ಜಾತಿ ಬಗ್ಗೆ ಅದ್ರ ಬಗ್ಗೆ ಮಾತಾಡೋದು ಸರ್, ಅದ್ರ ಬಗ್ಗೆ ಬಹಳ ಹೆಮ್ಮೆ ಐತಿ ಸರ್ ನಮಗ. ಹ್ಮ್ ಹ್ಮ್.
<laughs> ಏನಿದೆ ಸರ್, ಎಲ್ಲ ನನ್ನ ದೃಷ್ಟಿಯಲ್ಲಿ ಮನುಷ್ಯ ತನ್ನೊಳಗಿರುವ ದೋಷಗಳೇ ಅವನಿಗಿರುವ ಅತಿ ದೊಡ್ಡ ಶತ್ರುಗಳು. ಆದರೆ ಅವನು ಹೊರಗಡೆ ಜಾತಿ ಅದು ಇದು ಅಂತ ಒದ್ದಾಡ್ತಿ. ಯಾಕಂದರೆ ನಮ್ಮೊಳಗಡೆ ಈಗ ನೋಡಿ, ನಿಮ್ಮ ಕೋಪ ತಿದ್ದುಕೊಳ್ಳೋ ಕಡೆ ನಿಮ್ಮ ಇಡೀ ಜೀವನ ಪೂರ್ತಿ ಕೊಟ್ಟರೆ ಸಂತೋಷ ನಿಮಗೇ ಆಗುತ್ತೆ, ಏನು ಹೊರಗಡೆಗಲ್ಲ.
ಹಾ ಸರ್.
ನಾಗೆ ನಾನು ಅದಕ್ಕೆ ನಮ್ಮಲ್ಲಿ ದೊಡ್ಡವರು ಸಿದ್ದೇಶ್ವರ ಸ್ವಾಮಿಗಳು ಹೇಳೋರು, ಜಾತಿಗೆ ಜೋತು ಬೀಳುವವನು ಗುರುವಾಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ.
ಹಾ ಅವ್ರದ್ದು ಕೇಳ್ತೀನಿ ಸರ್ ನಾನು, ಅವ್ರದ್ದು ಕಾರ್ಯಕ್ರಮ ಬಿಡಂಗಿಲ್ಲ ಸರ್. ಅವ್ರದ್ದು ಯೂಟ್ಯೂಬ್ ಒಳಗ ಅವ್ರದ್ದು ಕೇಳ್ತೀನಿ ಸರ್ ಭಾಷಣ.
ಬಹಳ ಸಂತೋಷ ಇಂಥವನ್ನೆಲ್ಲ ಕೇಳ್ತಾ, ಅದು ನಮ್ಮದು ಅಂತ ಅಲ್ಲ, ಅಂಥ ಮಹನೀಯರು ಇನ್ನೂ ದೊಡ್ಡ ದೊಡ್ಡದಾಗಿ ಅದ್ಭುತವಾಗಿ ಹೇಳೋ ಮಹನೀಯರು ಎಲ್ಲ ವಿಚಾರಗಳನ್ನು ಕೇಳ್ತಾ ಹೋದಾಗ ನೀವೇ ಎಲ್ಲರೊಳಗೊಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅನ್ನುವ ಹಾಗೆ ಎಲ್ಲೆಲ್ಲಿ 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 ಯಾರ್ಯಾರಿಂದ ಒಳ್ಳೇದು ಸಿಗುತ್ತೋ ತಗೊಬೇಕು.
ಅವ್ರ್ ಹಾ ಹಾ
ಜೇನು ಒಂದೇ ಹೂವಿನಿಂದ ಎಲ್ಲ ತುಪ್ಪವನ್ನು ಶೇಖರಿಸುತ್ತಾ, ಈ ಹೂವಿನಿಂದ ಒಂಚೂರು, ಈ ಹೂವಿನಿಂದ ಸ್ವಲ್ಪ ಮಕರಂದ, ಈ ಹೂವಿನಿಂದ ಸ್ವಲ್ಪ ಮಕರಂದ, ಹೀಗೆ ಒಂದೊಂದು ಹೂವಿನಿಂದ ತೆಗೆದುಕೊಂಡ ಆ ಜೇನುತುಪ್ಪ ಒಂದು ಕಡೆ ಶೇಖರಣೆ.
ಹೌದು
ಆ ಒಂದು ಕಡೆ ಶೇಖರಣೆಯಾದ ಜೇನುತುಪ್ಪ ಒಂದು ಹೂವಿನದ್ದೋ ಅಲ್ಲ.
ಹಾ
ಹಾಗೆ ಒಬ್ಬ ಜ್ಞಾನಿ ಕೂಡ ಒಂದು ಕಡೆಯಿಂದಲೇ ಎಲ್ಲ ಕಲ್ತಿರೋದಿಲ್ಲ.
ಹೌದು ಸರ್.
ಇಲ್ಲಷ್ಟು ಇಲ್ಲಷ್ಟು, ಬಾಲ್ಯದಲ್ಲಷ್ಟು, ಯೌವನದಲ್ಲಷ್ಟು, ಸಂಸಾರದಿಂದ ಒಂದಷ್ಟು, ಜ್ಞಾನಿಗಳಿಂದ ಒಂದಷ್ಟು, ಅಂದರೆ ಕೆಲವೊಂದು ನೋಡಿ, ಕೆಲವೊಂದು ಕೇಳಿ, ಕೆಲವೊಂದು ಮಾಡಿ, ಕೆಲವೊಂದು ಗಮನಿಸಿ, ಹೀಗೆ ಜ್ಞಾನ ಪಡೆಯುವ ಮಾರ್ಗಗಳು ನಾನಾ ರೀತಿ ಇದ್ದಾವೆ. ಬಟ್ ಈ ಮೂ ಕಾರ್ಯಕ್ರಮದ ಮೂಲಕ ನಿಮಗೇನೋ ಒಂದು ತಿಳುವಳಿಕೆ ಸಿಕ್ಕಿದೆ, ಅಥವಾ ಏನೋ ಒಂದು ಕೋಪದ
ಹೌದು
ಎಂಥ ದೊಡ್ಡ ದುರಂತವನ್ನು ಉಂಟು ಮಾಡುತ್ತೆ ಇದು. ಒಂದು ಕ್ಷಣದ ಕೋಪ, ಒಂದು ಕ್ಷಣದ ಬಾಯ್ತಪ್ಪಿ ಆಡಿದ ಮಾತು, ಇವೆಲ್ಲ ಎಷ್ಟು ದೊಡ್ಡ ಗುಂಡಿಗಳನ್ನು ಮಾಡಿಬಿಡ್ತವೆ ಜೀವನದಲ್ಲಿ, ಹೌದಲ್ಲ?
ಹೌದ್ ಸರ್, ಹೌದ್ ಸರ್. ಈಗ
ಅವುಗಳನ್ನು ಮುಚ್ಚಲಿಕ್ಕೆ ಜೀವನ ಪೂರ್ತಿ ತಗೊಳ್ಬೇಕಾಗುತ್ತೆ.
ಚೇಂಜ್ ಆಗಿದ್ದೀನಿ ಸರ್, ಈಗ ಜಗ್ ಚೇಂಜ್ ಆಗಿದ್ದೀನಿ ಸರ್. ನಿಮ್ ಕಾರ್ಯಕ್ರಮ ಕೇಳ್ತಾ ಇದ್ದಂಗೆ ಸರ್ ಹೇಳ್ತೀನಲ್ಲ ಸರ್, ಬೆಳಗ್ಗೆ ನಾನು ನೀವು ದೇವರ ಹಾಡ್ ಹಚ್ಚಿದಂಗೆ ನಿಮ್ ಬಾ ನಿಮ್ ಕಾರ್ಯಕ್ರಮನೇ ಹಚ್ಚದ್ ಸರ್ ನಾನ್ ಬೆಳಗ್ಗೆ.
ಗ್ರೇಟ್. ಏನಿಲ್ಲ, ಹೆಂಡತಿಯೊಂದಿಗೆ ಇನ್ನಷ್ಟು ಪ್ರಿಯವಾಗಿ ನಡ್ಕೊಳ್ಳಿ. ಅವರು ಒಂದು ಇಡೀ ಮನೆಗೆ ಗೌರವದಿಂದ ನಡ್ಕೊಳ್ತಿದ್ದಾರೆ ಅಥವಾ ನಿಮ್ಮ ಉದ್ಧಾರಕ್ಕೆ ಮಾಡ್ತಿದ್ದಾರೆ, ಅವರಲ್ಲಿ ಬೇರೆ ಯಾವ ದುಷ್ಟ ಯೋಚನೆಗಳು ಇಲ್ಲ ಅಂದಮೇಲೆ ಆಕೆಯನ್ನು ಹೇಳಿ ಕೇಳಿ ಮುಂದುವರಿಯೋದು ತಂದೆ ತಾಯಿಯನ್ನು ಹೇಳಿ ಕೇಳಿ ಮುಂದುವರೆದಷ್ಟೇ ಸಮ ಅಲ್ವಾ?
ಹಾ ಹಾ ಅಮ್ಮ ಚೆನ್ನಾಗಿದಾರೆ ಸರ್. ಬೆಳ ಇವತ್ತು ಕಾರ್ಯಕ್ರಮ ಲೇಟ್ ಆಗಿ ಬಂದ ಸರ್, ನಾನ್ ನೋಡಿದ್ದೀನಿ ಸರ್.
ಊ ಊ ಊ ಊ ಚೆನ್ನಾಗಿದ್ದಾರೆ, ಈಗ ಚೆನ್ನಾಗಿದ್ದಾರೆ. Thank you. ಹಿಂಗೇ ಇರಲಿ ನಿಮ್ಮ ಕುಟುಂಬ, ಒಳ್ಳೆಯದಾಗಲಿ, ನಗುನಗುತ್ತಾ ಇರಿ, ಖುಷಿಯಾಗಿರಿ, ಚೆನ್ನಾಗಿ ಆಟೋ ಆಟೋ ಓಡಿಸಿ ಸಂಪಾದನೆ ಮಾಡಿ ತಂದು ಹೆಂಡತಿ ಹತ್ರ ಕೊಟ್ಟು, ತಗಳೆ ಇವತ್ತಿಷ್ಟ ಆಯಿತು ಇವತ್ತಿಷ್ಟ ಆಯಿತು, ಹೆಂಡತಿ ಹತ್ರ ಏನೂ ಮುಚ್ಚಿಡಬಾರ್ದು ಅಲ್ವಾ?
ಹಾ ಸರ್.
ಹಾಗೆ ಮನೆಗೆ ಬಂದಾಗ ನಗುನಗ್ತಾ ಬನ್ನಿ. ಹೊರಗಡೆದು ಏನಿದೆ ಹೊಸ್ಲಿಂದ ಹೊರಗಡೆ ಇರಬೇಕದು.
ಹಾ ಸರ್.
ಅಲ್ಲಿ ಯಾರದು ಅಲ್ಲಿ ಸ್ವಲ್ಪ ನಷ್ಟ ಆಗಿರ್ಬೋದು, ಏನೇ ಆಗಿರ್ಬೋದು, ಏ ನನಗೊಂದು ನಕ್ಲೆಸ್ ತಂದು ಕೊಡಲೇಬೇಕು, ಇಲ್ಲಾಂದರೆ ನಾನು ಬಿಟ್ಟು ಹೋಯ್ತೀನಿ ಅನ್ನೋರು ಏನು ಸಿಕ್ಕಿಲ್ಲ ನಿಮಗೆ.
ಇಲ್ಲ ಇಲ್ಲ ಸರ್.
ಇಲ್ಲ ರೀ, ನಂಗ ನೀವ್ ನೀವ್ ಅಂದ್ರ ಬಾಳ ಇಷ್ಟ ರೀ.
ಎಷ್ಟಾಗುತ್ತೋ ಅಷ್ಟೇ ಮಾಡಿರಿ ಅಂತ ಹೇಳೋರೇ ಇದ್ದಾರೆ. ಆ
ಬಂಗಾರ ಗಿಂಗಾರ ಏನೋ ಬ್ಯಾಡ್ರಿ, ನಿಮ್ಮ ಮಾತ್ಲಿದ್ದ ಇವ್ರು ಸುಧಾರ್ಸ್ಯಾರಲ್ರಿ, ಅದ ಜಗ್ಗು ಖುಷಿ ರೀ ನಂಗ.
ಬಂಗಾರ ಹಂಗೂ ಕೊಡಿಸಿರಿ ನಮ್ಗೆ ಕೊಟ್ಟು ಕಳಿಸ್ಬಿಡಿ ಹೇಳ್ತೀನಿ.
ಕೊಡನ್ರಿ, ನಿಮ್ ಹೊರ್ತಿಲ್ರಿ.
ಕೊಡೋಣ ಸರ್.
ನಂಗೆ ಬಂಗಾರ ಗಿಂಗಾರ ಏನು ಬೇಡ ಅಂದ್ರೆ ಇದೊಂದು ರೆಕಾರ್ಡ್ ಮಾಡಿ ಇಟ್ಕೊಂಬಿಡಿ, ನೆಕ್ಸ್ಟ್ ಕೇಳಿರ್ ತೋರಿಸಿ. ಅಲ್ಲ ಕಣೆ ನಿಮ್ಮ ಬಂಗಾರ ಏನು ಬೇಡ ಅಂತ ಗುರುಗಳ ಹತ್ರ ಹೇಳ್ತಾ ಇದ್ದೆ.
ಇಲ್ಲ ಸರ್, ಹಂಗೇನಿಲ್ಲ ಸರ್. ಆಕಿ ಬಂಗಾರ ಗಿಂಗಾರ ಎದಕ್ಕ ಆಸೆ ಪಡಲ್ಲ ಸರ್. ಆಕೆ ಅಂತ ಹೆಂಡತಿ ಪಡ್ಕೋಬೇಕಂದ್ರ ನಾವ್ ಪುಣ್ಯ ಮಾಡಿದೀವಿ ಸರ್. ಆದ್ರೆ ಸ್ವಲ್ಪ ಕಿರಿಕ್ ಅದಾಳ ಸರ್, ಕಿರಿಕ್ ಬಿಟ್ರೆ ಬೇರೆ ಏನಿಲ್ಲ ಸರ್.
ಹೆಂಡತಿ ಮುಂದೆ ಹೇಳ್ಬಿಟ್ರಿ.
ಸಂಸಾರ ಆದ್ಮೇಲೆ ಸಂಸಾರ ಅಂದ್ಮೇಲೆ ಇರೋದಲ್ಲ ಸರ್, ಒಮ್ಮೆ ಹೆಚ್ಚು ಕಮ್ಮ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ ಹೋಗೋದ್ ಸರ್.
ಇರುತ್ತೆ ಇರುತ್ತೆ, ಸತ್ಯ ಸತ್ಯ ಇರುತ್ತೆ ಎಲ್ಲ. ಒಂದು ದಿನದಲ್ಲಿ ನಡೆದ ಜಗಳಗಳು ಅದು ಒಂದು ದಿನಕ್ಕೆ ಮುಗಿದು ಹೋಗಬೇಕು.
ಹಾ
ಎರಡನೇ ದಿನಕ್ಕೆ ಮುಂದುವರೆದ್ರೆ ಅದು ಕಷ್ಟ ಅಲ್ವಾ?
ಹೌದ್ ಸರ್, ಹೌದ್ ಸರ್,
ಅದಕ್ಕೆ ದೊಡ್ಡವರು ಹೇಳಿದ್ರು, ಗಂಡ ಹೆಂಡ್ರ ಜಗಳ ಉಂಡು ಮಲಗೋವರೆಗೂ ಅಂತ. ಅಂದರೆ ಅಲ್ಲಿಗೆ ಅಂತ್ಯ ಆದರೆ ಅದು ಸಂಸಾರ,
ಹೌದ್ ಸರ್.
ನಮ್ದ್ ಹಂಗಲ್
ಮುಂದುವರೆದ್ರೆ ಅದು ಸಂಸಾರ ಆಗಲ್ಲ, ಅದು ವ್ಯವಹಾರ ಆಗ್ಬಿಡುತ್ತೆ.
ಜಗಳ ಮುಗಿ ಮುಗಿತೈತ್ರಿ ನಮ್ದ್ರಿ.
ಹಾಂ, ವೆರಿ ಗುಡ್. ಆಗಲಿ, ಎಷ್ಟು ಜನ ಮಕ್ಕಳು?
ಇಲ್ಲ ಸರ್, ನಮ್ಗ ಅದು ಒಂದು ಪ್ರಾಬ್ಲಮ್ ಇದೆ ನೋಡಿ ಸರ್. ಹುಡ್ರು ಒಂದ್ ಆಗಿಲ್ಲ ಸರ್ ನಮ್ಗ. ಮ್ಯಾರೇಜ್ ಆಗಿ ಎಂಟು ವರ್ಷ ಎಂಟು ವರ್ಷ ಆಯ್ತು ಸರ್.
ಎಷ್ಟು ವರ್ಷ ಆಯಿತು ಮದುವೆ ಆಗಿ?
ಎಂಟು ವರ್ಷ ಆಯ್ತು ಸರ್.
ಹ್ಞೂ ಗೋವಿಂದ,
ಎಂಟು ವರ್ಷ. ನಮ್ ಪ್ರಾಬ್ಲಮ್ ಇರೋದು ಅದು ಒಂದೇ ಸರ್.
ಏನು ಖುಷಿಯಾಗಿದ್ದೀರಿ ಆದರೂ ಸೂಪರ್. ನೋಡಿ, ನಾವು ಇಷ್ಟೊತ್ತು ಮಾತಾಡಿದೆ, ನಿಮ್ಮಲ್ಲಿ ಎಲ್ಲೂ ನನಗೆ ಕೊರತೆ ಕಾಣಲೇ ಇಲ್ಲ, ಅಥವಾ ನಿಮಗೆ ಅದ್ರ ಬಗ್ಗೆ ಬೇಸರ ಇದೆ ಅಂತ ಅತಿ ಹೆಚ್ಚು ಎನ್ಸ್ ಖುಷಿಯಾಗಿದ್ದೀರಿ. ಏನು ಪರವಾಗಿಲ್ಲ, ದೇವ್ರು ಕೊಟ್ಟಂಗಿರೋಣ ಅಂತ ಖುಷಿಯಾಗಿದ್ದೀರಿ.
ಚೆನ್ನಾಗಿದೆ ಸರ್. ನಾವ್ ಅದ್ರ ಬಗ್ಗೆ ಚಿಂತೆ ಮಾಡಿಲ್ಲ ಸರ್. ಈಗ ನಾವು ಹಾಸ್ಪಿಟ್ಲ್ ಗಿಸ್ಪಿಟ್ಲ್ ಹೋದ್ರೆ ಸುಮ್ನ ಅಮೌಂಟ್ ದುಡ್ಡು ಬಾಳ್ ಬೇಕು ಬಾಳ್ ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಹಿಂಗ ನಾವ್ ದೇವ್ರು ಕೊಟ್ರ ದೇವ್ರ ಇದು ಮಾಡಪ್ಪ, ಅನುಗ್ರಹ ಇದ್ರ ನಮ್ಗ ನಮ್ ನಸೀಬ್ದಾಗಿದ್ರ ಅಲ್ಲಿ ಏನ್ ಇಲ್ಲ ನನಗ್ ನೀನು ನಿನಗ ನಾನು ಇರಲಿ ಮಟ್ಟ ಜೊತೆ ಆಗಿರೋಣಂತೆ ದೇವ್ರ ಹತ್ರ ಅದು ಒಂದೇ ಬೇಡ್ಕೊಂತೀನಿ ಸರ್.
ಇಲ್ರಿ, ನಿನ್ನಿಲ್ ಮೊನ್ನೆ ಒಂದ್ ಹೇಳಿದ್ರಿ ನೋಡ್ರಿ ನೀವು, ಮ ಮಕ್ಳ ಬಗ್ಗೆ ಆತು, ಎಲ್ಲಾದ್ರ ಬಗ್ಗೆ ಆತ್ರಿ ಹೇಳಿದ್ರಿ ರೀ.
ಹ್ಞೂ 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 ಹ್ಞೂ
ಯಾವ್ದು ಆತು ನಾವು ಇದು ಕಷ್ಟ ಪಡ್ಬೇಕ.
ಹ್ಞೂ
ನಾ ನಿಮ್ ಮಾತೆಲ್ಲಾ ಕೇಳಿತೀನ್ರಿ, ನಂಗ ಉತ್ತರ ಕೊಡಾಕ ಬರಲ್ರಿ ಅವತ್ ಮಾತಾಡಿದ್ದರಿ.
ಅರ್ಥ ಆಯ್ತು, ಅರ್ಥ ಆಯಿತು. ಮನುಷ್ಯ ಪ್ರಯತ್ನ ಅಂತ ಇರಬೇಕು ಅಂತ.
ಹಾ ಸರ್.
ಹ್ಞೂ ಇರಲಿ ಇರಲಿ, ಒಳ್ಳೇದಾಗುತ್ತವ, ನಿನ್ನ ಮಡ್ಲು ತುಂಬುತ್ತೆ, ಏನು ಆತಂಕ ಬೇಡ. ಬಟ್ ಒಮ್ಮೆ ಡಾಕ್ಟ್ರ್ ಹತ್ರ ತೋರಿಸೋದು ಮುಖ್ಯ. ಹ್ಞೂ ಒಂದ್ಸಲಿ ನೋಡಿ ತೋರಿಸಿ,
ಹೋಗ್ತೀನಿ ಸರ್, ತೋರಿಸ್ತೀನಿ ಸರ್. ಹಾ
ಖರ್ಚಾಗುತ್ತೆ ಅದೆಲ್ಲ ಒಂದು ಕಡೆ ಓಕೆ. ಬಟ್ ಅವರು ಹೇಳಿದ್ದು, ಆ ಹೆಣ್ ನಿಮ್ಮ ಶ್ರೀಮತಿಯವರು ಹೇಳಿದ್ದ ಅರ್ಥ ಏನಂದರೆ, ಕೆಲವೊಂದು ನಮ್ಮ ಕಡೆಯಿಂದ ದೋಷ ಅಂತ ನಾಳೆ ನಮಗೆ ಪಶ್ಚಾತ್ತಾಪ ಆಗಬಾರ್ದು.
ಹಾ ಸರ್, ತೋರಿಸ್
ಅಯ್ಯೋ ತೋರಿಸ್ಲಿಲ್ವಲ್ಲಪ್ಪ ನಾವು ಬರೀ ದೇವರು ಅಂದರೆ ನೋಡಪ್ಪ ಹಿಂಗೆ ಹೋಗಪ್ಪ ಅಂತ ಯಾರಿಂದಲೂ ಹೇಳಿಸೋದು ಅಥವಾ ವೈದ್ಯನೇ ದೇವರು. ಕೆಲವೊಂದು ಪ್ರಯತ್ನ ನಮ್ಮ ಬುದ್ಧಿವಂತಿಕೆಯನ್ನು ಬಳಸಿ ನಾವು ಮಾಡಬೇಕು. ಆಗುತ್ತೆ, ಒಳ್ಳೆಯದಾಗುತ್ತೆ, ಶುಭವಾಗಲಿ. ಇನ್ನೊಂದೆರಡು ವರ್ಷ ಒಳ್ಳೆಯದಾಗುತ್ತೆ, ಶುಭವಾಗಲಿ. ಮತ್ತೊಮ್ಮೆ ನಿಮ್ಮಿಬ್ಬರಿಗೂ ನನ್ನ ಅನಂತ ನಮಸ್ಕಾರಗಳು. ದೇವರು ಚೆನ್ನಾಗಿಡಲಿ ನಿಮ್ಮನ್ನು.
ನಮಸ್ಕಾರ್ರಿ ನಮಸ್ಕಾರ್ರಿ.
ಎಷ್ಟು ನಿಮ್ಮ ಶ್ರೀಮತಿಯವರು ಎಷ್ಟು ಖುಷಿಯಾಗಿದ್ದಾರೆ ನಿಮ್ಮ ಒಂದು ಪುಟ್ಟ ಬದಲಾವಣೆಯಿಂದ.
ನೋಡ್ರಿ ಜಗ್ಗಿ ಖುಷಿ ರೀ, ಕಣ್ಣಾಗ ನೀರ ಬರಾಕತ್ತಾವ ನೋಡ್ರಿ ನನಗ್ ಇವಾಗ ನಿಮ್ದು ಕೇಳಿರಿ.
ಹಾಂ, ಆಗ್ಲವಾ?
ನಮ್ಗ್ ಸಿಕ್ಕಿದ್ದರಿ ಬಾಳ್ ಪುಣ್ಯ ಅಂತಂತೆ ಕಂತೀರಿ.
ಸರ್. ನಿಮ್ ಮ್ಯಾರೇಜ್ ಸರ್ ನಿಮ್ದು ಯಾವಾಗ ಸರ್? ನೋಡ್ತಾ ಇದಾರೆ ಸರ್ ಮನೆಯಲ್ಲಿ?
ಅಲ್ಲ, ಆಗ್ಲೇಬೇಕಾ ಅಂತ.
ಆಗ್ಲೇಬೇಕು ಸರ್.
ಅಲ್ಲ ನೋಡಿ, ಆಮೇಲೆ ನಮ್ಮನ್ನು ಇಷ್ಟೊತ್ತಾದರೆ ಪ್ರೋಗ್ರಾಮ್ ಮಾಡ್ಲಿಕ್ಕೆ ಬಿಡಲಿಕ್ಕಿಲ್ಲ ಮತ್ತೆ ಆಮೇಲೆ. ಹಾಂ,
ಇಲ್ಲ ಸರ್, ನಿಮ್ಗ್ ತಕ್ಕಂಗೆ ಸಿಗ್ತಾರ ಸರ್, ನಿಮ್ ನಿಮ್ ಗುಣಕ್ಕೆ ನಿಮ್ ತಕ್ಕಂಗೆ ಸಿಗ್ತಾರ ಸರ್.
ಆಗಲಿ ಆಗಲಿ ಆಗಲಿ, ನಿಮ್ಮ ಹಾರೈಕೆ. ಹೌದು ಹೌದು, ಹುಡುಕ್ತಾ ಇದ್ದೀವಿ,
ಹಾ ಸರ್,
ಆಗುತ್ತೆ ಈ ನಮಗೆ.
ಹೇಳ್ತೀನಿ ಸರ್, ಒಂದು ದಿವ್ಸ ಬಿಡಲ್ ಸರ್ ನಾನು. ಒಂದು ವರ್ಷ ಆಗಕ್ ಬಂದ್ ಸರ್ ನಾನ್ ನಿಮ್ ಕಾರ್ಯಕ್ರಮ ಕೇಳಕತ್ತಿ, ಒಂದು ದಿವ್ಸ ಬಿಡಲ್ ಸರ್. ಖಾಲಿ ಕುಂತಿಲ್ಲ ರೀ, ಒಂದ್ ನಿಮ್ ಕಾರ್ಯಕ್ರಮ ಹಚ್ಚದ ಸರ್, ಫೇಸ್ಬುಕ್ ದಾಗ ನೋಡೋದೇ ನೋಡೋದೇ ಸರ್.
ಸೂಪರ್ ಸೂಪರ್. ನೋಡಿ, ಅದರಿಂದ ನಿಮ್ಮಲ್ಲಿ ಅಂದರೆ ನನಗನ್ಸುತ್ತೆ ನಿಮ್ಮ ಮಾತು ಕೂಡ ಒಬ್ಬ ಒಳ್ಳೆ ಜ್ಞಾನಿಯ ಮಾತಿದ್ದಂಗೆ ಒಳ್ಳೆ ಪದಪುಂಜಗಳು ಅಷ್ಟು ಚೆನ್ನಾಗಿ ಬರ್ತಾ ಇದ್ದಾವೆ. ಅದರಲ್ಲಿ ಆ ಥರ ಇಲ್ಲ, ಅದರಲ್ಲಿ ಏನು ಆತಂಕ ಇಲ್ಲ, ಭಯ ಇಲ್ಲ. ಅಂದರೆ ನೀವು ಅಂದರೆ ಅವನು ಕೇಳಿ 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 ನಿಮಗೆ ಅದು ರೂಢಿಯಾಗಿರುತ್ತೆ.
ಏನಿಲ್ಲ ಸರ್, ರೂಢಿ ಆಗಿದೆ ಸರ್. ನಮ್ ಬಿಜಾಪುರದಲ್ಲಿ ಅವ್ರದ್ ಅವ್ರದೊಂದ್ ಕಾರ್ಯಕ್ರಮ ನೋಡ ಕೇಳಿದೀವಲ್ಲ ಸರ್, ಅದ ಹದ್ನಾಲ್ಕು ವರ್ಷ ಪ್ರೇಮ.
ಹಾಂ, ಹೌದು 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 ಹೌದು. ಓ, ದ್ರಾಕ್ಷಿ ಬೆಳೆಗಾರರ, ದ್ರಾಕ್ಷಿ ಬೆಳೆಗಾರರ ಕತೆ.
ಅದೇ ಕರೆ ಬಾ ಬಾಳ. ಹಾ ಸರ್. ಹಾ, ದ್ರಾಕ್ಷಿ ಬೆಳೆಗಾರ ಸರ್.
ಓಹೋ ಹೋ ಹೋ, ನೋಡಿ ಹೆಂಗೆ ಎಂಥ ದುರಂತ ಅದು. ಆ ಪಾಪ.
ಎಂತ ದೂರಂತ ಅದೇ ಹೇಳ್ತಿ ಸರ್, ಜೀವನದಲ್ಲಿ ಬಂದಿದೀವಿ ಅಂದ್ಮೇಲೆ ಯಾರನ್ನ ನಂಬಾರ್ದು ಸರ್. ನಮ್ಗ ನಮ್ಮ ಮನೆಯವ್ರ ಆದಂಗ ಹೊರಗ್ಲವ್ರ ಯಾರು ಆಗಲ್ಲ ಸರ್.
ನಿಜ ನಿಜ ನಿಜ. ಇವನ್ ನೀವೇನೇ ಹೊರಗಡೆ ಕೂಡಿಸಿ ತಿನ್ನಿಸಿ ನಮ್ಮೂರು ಕಣೋ ಜೈ ಫ್ರೆಂಡ್ ಅಂತ ಏನೇ ಅಂದರೂ ಕೂಡ ನಾಳೆ ದಿನ ನಿಮ್ಮ ಹೆಂಡತಿ ಮಕ್ಕಳೇ ನಿಮ್ಮನ್ನು ಕೈ ಹಿಡಿಬೇಕು.
ಹಾ ಹೌದ್ ಸರ್, ಹೌದ್.
ಹಾಗಾಗಿ ಮನೆಗೆ ಭಾರಿ ಆಗುವುದು ಬೇಡ, ಊರಿಗೆ ಉಪಕಾರಿ ಆಗೋಣ, ಬಟ್ ಮನೆಗೆ ತುಸು ಹೆಚ್ಚು ಉಪಕಾರಿ ಆಗಬೇಕು.
ಹಾ ಹೌದ್ ಹೌದ್ ಕರೆ ಸರ್.
ಮನೆಯವ್ರು ಹೊರಗಡೆ ಹೀರೋ ಆಗ್ಲಿಕ್ಕೆ ಹೋಗಿ ಮನೆಯವ್ರನ್ನೆಲ್ಲ ಒದ್ದು ಹಾಕಿದ್ರೆ ಇವತ್ತು ಎಂಥ ದೊಡ್ಡ ಹೀರೋ ಆಗಲಿ, ಎಂಥ ದೊಡ್ಡ ರಾಜಕಾರಣಿ ಆಗಲಿ, ಅಂತಿಮವಾಗಿ ಮನೆಯಲ್ಲಿ ಎಲ್ಲೋ ಮೂಲೆಯಲ್ಲೇ ಕೂತ್ಕೊಳ್ಬೇಕು. ಕಡೆಗಾಲ ಬಂದಾಗ ಏ ನಾನು ದೊಡ್ಡ ಹೀರೋ ಆಗಿದ್ದೆ ಅಂತ ಬೀದಿಲಿ ಬಂದು ಕೂತ್ಕೊಳ್ಳೋಕ್ಕಾಗಲ್ಲ, ಮನೆಯವರೇ ನೋಡಬೇಕಲ್ಲ.
ಹೌದ್. ಹಾ ಮತ್ ನೀವು ಯಾವಾಗ್ಲೂ ಹೇಳ್ತಿರಲ್ ಸರ್, ಒಂದು ಆಂಬುಲೆನ್ಸ್ ಹೋಗ್ತಾ ಇದೆಯಪ್ಪಾ ಅಂದ್ರ ಆ ಆಂಬುಲೆನ್ಸ್ ಒಳಗಿರೋರ್ಗೆ ಕಾಪಾಡಪ್ಪ ದೇವ್ರೆ ಅಂತ ಬೇಡ್ಕೊ ಅಂತ ಹೇಳ್ತಿರಲ್ ಸರ್. ನಾನು ಆ ಆ- ಅದು ನೀವು ಅದ್ ನಿಮ್ ಮಾತ್ ಕೇಳಿದಾಗಿಂದ ನಾ ಯಾವ್ದೇ ಆಂಬುಲೆನ್ಸ್ ಹೋದ್ರುನು ಆ ವ್ಯಕ್ತಿ ಕಾಪಾಡಪ್ಪ ಅಂತ ನನ್ ಮನಸ್ಸೊಳಗೆ ಬೇಡ್ಕೊಂತೀನಿ ಸರ್.
Super super. ನೋಡಿ, ಅದೇ ಅದೇ ಪ್ರಾರ್ಥನೆ ಅಂದರೆ ನಮಗೋಸ್ಕರ ನಾವು ಮಾಡೋದಲ್ಲ.
ಹ್ಮ್. ಹಾ.
ಯಾವಾಗ ನಮ್ಮ ಪ್ರಾರ್ಥನೆ ಇನ್ನೊಬ್ಬರಿಗೋಸ್ಕರ ಇರುತ್ತೆ ಆಗ ದೇವರು ನಮ್ಮನ್ನು ಕಾಪಾಡೇ ಕಾಪಾಡ್ತಾನೆ. ಆದರೆ ಯಾವಾಗ ನಾವು ಹೆಚ್ಚು ದೇವ್ರ ಮುಂದೆ ನಮ್ಮ ಲಿಸ್ಟ್ ಇಡ್ತಾ ಹೋಗ್ತೀವಿ, ದೇವ್ರಿಗೆ ಅನಿಸ್ಬಿಡುತ್ತೆ ಎಂಥ ಏನು ಲೋಭಿನಪ್ಪ, ಎಂಥ ದುರಾಸೆ ಮನಸ್ಸೆ ಅವನು ಅಂತ.
ಹಾ. ಹಾ.
ನಮ್ ಮನಿಯವ್ರಿಗ್ರಿ ನೀವ್ ಹಾಡ್ತಿರಲ್ರಿ ಬಾಳ ಇಷ್ಟ ರೀ ಅವ್ರಿಗಿರಿ.
ಹಾಗಾಗಿ ಓಹೋ, ಹಾಡು ಬೇರೆ ಕೇಳ್ತಾರ?
ಮಿಲನ ಪಿಕ್ಚರ್ ಆಗಿಂದ ಹಾಡ್ತಿರಲ್ರಿ.
ಆ
ಮಿಲನ ಪಿಕ್ಚರ್ ಒಳಗಿಂದ್ರಿ.
ಯಾವ್ದು ಯಾವುದು?
ಮಿಲ್ ಮಿಲನ ಫಿಲ್ಮ್ ಇಂದ ಹಾಡಿದ್ದೀರಲ್ಲ ಸರ್, ಮಿಲನ ಫಿಲ್ಮ್.
ಓ, ನಿನ್ನಿಂದಲೇ.
ಹಾ ಸರ್, ನಿಮ್ದು ಸಾಂಗ್ ಅಂತಲ್ಲ ಸರ್, ನಿಮ್ ನಿಮ್ಮ ವಾಯ್ಸ್ ಕೇಳಕ್ಕೆ ಅಷ್ಟ್ ಇಷ್ಟ ಸರ್ ನನಗೆ. ಹ.
ನಿಮ್ಮ ನಗುರಿ.
ನಿಮ್ ನಗು, ನಿಮ್ ವಾಯ್ಸ್ ಕೇಳಕ್ಕೆ ಅಷ್ಟ್ ಇಷ್ಟ ಸರ್ ನನಗೆ.
ನನ್ನನ್ನು ಚುಚ್ಚಿ ಕೊಲ್ತಾ ಇದ್ದೀರಾ ನೀವಿಬ್ರು.
ಏ ಬಿಡ್ರಿ.
ಇಲ್ಲ ಇಲ್ಲ ಸರ್, ಹಂಗೇನಿಲ್ಲ ಸರ್.
ಭಾಳ ಭಾಳ ಖುಷಿ. ಮಿಲನ ಸಿನಿಮಾದ ಹಾಡು ಕೇಳಿದ್ದೀರಾ ನೀವು?
ಹಾ ರೀ.
ಹಾ ಕೇಳಿದೀನಿ ಸರ್, ಕೇಳಿದೀನಿ.
ಯಾವುದು?
ಅದೇ ನಿನ್ನಿಂದಲೇ ಅಂತ ಇದೆಯಲ್ಲ ಸರ್.
ಓ, ನಾನೆಲ್ಲೋ ಮಳೆ ನಿಂತು ಹೋದ ಮೇಲೆ ಅಂತ ಒಂದು ಹಾಡು ಹಾಡಿದ್ದೆ ನಾನು, ಅದು ಅನ್ಕೊಂಬಿಟ್ಟೆ.
ಒಟ್ಟ ಎರಡ್ ಹಾಡು ಹಾಡಿದ್ದೀರಿ ಸರ್ ನೀವು ಅದ್ರೊಳಗೆ.
ಓ ಹೌದು ಹೌದು, ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ಇದೊಂದು. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಇದೊಂದು. ಅಂದರೆ ಇವೆ ಇವೆರಡೂ ಕೂಡ ಒಂದೇ ಸಿನಿಮಾ ಅದು. ಬಟ್ ನನಗೆ ಈ ಹಾಡೋ ಹುಚ್ಚು ಬೇರೆ ಇದೆ, ಹಾಗಾಗಿ ಹಾಡೋದೊಂದು ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ.
ಹೌದು ಸರ್. ನಿಮ್ ಕ ನಿಮ್ ಕಾರ್ಯಕ್ರಮದ ಇನ್ಸ್ಟಾಗ್ರಾಮ್ ಒಳಗಲ್ಲಿ ಪ್ರತಿಯೊಂದು ಡೈಲಿ ಒಂದರ ಸ್ಟೇಟಸ್ ಇಟ್ಟಿರ್ತೀನಿ ಸರ್ ನಾನು.
ಓಹೋ ಹೌದಾ,
ಹಾ ಸರ್, ಜನರು ನೋಡಿ ಚೇಂಜ್ ಆಗ್ಲಿಯಪ್ಪ ಅನ್ನೋ ಒಂದು ಉದ್ದೇಶ ಸರ್ ನಂದು.
Super super. ನಿಮ್ಮ ವೃತ್ತಿ ಆಟೋ ಡ್ರೈವರ್ ಆದರೂ ನಿಮ್ಮ ಯೋಚನೆ ಅಂತೂ ನೀವು ಸನ್ಯಾಸಿಗಳಾಗ್ಬಿಡ್ತಿದ್ದೀರ. ಒಳ್ಳೇದಾಗಲಿ, ದೇವರು ನಿಮ್ಮ ಮನೆಗೆ ಒಂದು ದೀಪ.
ನಿನ್ನಿಲ್ಲ ಮೊನ್ನೆ ಜಗ್ಗ ನಗಾಕತ್ ಬಿಟ್ಟಿದ್ರಲ್ರಿ ನೀವು.
ನಿಮ್ ನಗು ಭಾರಿ ಲೈಕ್ ಆಕೈತ್ ಸರ್ ನಿಮ್ಗ.
ಯಾವುದು?
ನಿಮ್ ನಗು ಬಾಳ ಲೈಕ್ ಆಕೈತ್ ಸರ್ ನಮ್ ಮನಿಯವ್ರಿಗೆ ಆತ ನಮಗ ಆತ.
ಓ, ನಾನಂತೂ ಅದು ಹಂಗೆ ಸ್ವಲ್ಪ ನಂದು ಮೊದಲಿಂದ ಅದು ಕೆಟ್ಟ ದುರಭ್ಯಾಸ. ಒಂಚೂರು ಪಾಪ ಅವ್ರು ಸೀರಿಯಸ್ ಆಗಿ ಹೇಳ್ತಾ ಇರ್ತಾರೆ, ನನಗೆ ಕೆಲವೊಮ್ಮೆ ನಗು ಬಂದ್ಬಿಡುತ್ತೆ. ಅದು
ನೀವ್ ನಗಂಗ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ನ ಯಾರಿ ನಾನ.
<laughs> ಇಲ್ಲ, ಈ ಇತ್ತೀಚೆಗೆ ಈ ಕುರಿಕಾಯಿಯವರು ಒಬ್ಬರು ಹುಡುಗ ಬಂದಿದ್ರು.
ಜಗ್ಗ ನಗ್ಬಿಟ್ಟಿದ್ದೆ.
ಹೌದ್ ಸರ್, ಅದ ಕಾರ್ಯಕ್ರಮ ನಾನ್ ಕೇಳಿಲ್ಲ ಸರ್. ಅವತ್ ಹಾಡ್ ಹಾಡಾಕ್ ಕುಂತಿದ್ರಲ್ ಸರ್ ಇಬ್ರು ದೋಸ್ತರು.
<laughs> ಅದೊಂದು ಅದ್ರ ಹಿಂದೆ ಒಬ್ಬರು ಬಂದಿದ್ರು, ಆಗ ತಾಳಿ ಕಟ್ಟಕ್ಕೆ ಹೋಗಿದ್ರಲ್ಲ,
ಎಂಡ್ ಕೇಳಿರಿ.
ಹಾ ಸರ್.
ಅವರು ಡೈಲಾಗ್ ಎಲ್ಲ ಹೊಡಿತಾ ಇದ್ರು ಹುಡುಗಿಗೋಸ್ಕರ.
ಹೌದ್ ಸರ್, ಹೌದ್ ಸರ್. ನೀ ಇವತ್ ಬೆಳಗ್ಗೆ ಕೇಳಿದ್ದೀನಿ ಸರ್, ನಾನು ಅದ ಡೈಲಾಗ್ ಕೇಳಿದ್ದೀನಿ.
ಓ ಓ ಓ ಅದೊಂದು. ಮತ್ತು ಇತ್ತೀಚೆಗೆ ಈ ಬ್ಲಾಕ್ ಮನಿ ವೈಟ್ ಮನಿದೊಂದು ಕತೆ ಬಂದಿತ್ತು ಶಿವಮೊಗ್ಗದ್ದು. ಅವರು ಹತ್ತು ಲಕ್ಷ ಕೊಟ್ಟರೆ ಇಪ್ಪತ್ತು ಲಕ್ಷ ಮಾಡಿಕೊಡ್ತೀನಿ ಅಂತ ಪಾಪ ಮೋಸ ಮಾಡಿಬಿಟ್ಟಿದ್ರು ಆ ವ್ಯಕ್ತಿಗೆ.
ಹೌದ್ ಸರ್. ಹ್ಮ್. ಹಾ. ನೀವು ಬೆಂಗಳೂರ್ ಬಂದ್ರೆ ಮೀಟ್ ಆಗ್ತೀರಾ ಸರ್ ನಮಗೆ?
ಅವರು ಅಲ್ಲ, ನಾವಿರೋದೇ ಬೆಂಗಳೂರಲ್ಲಿ.
ಅಲ್ಲ ಸರ್, ನಾವ್ ಗದಗ, ನಮ್ ಸೈಡ್ ಗದಗ.
ಓ, ನೀವು ಬೆಂಗಳೂರಿಗೆ ಬಂದರೆ ಅಂತಲ್ಲ.
ಹಾ ಸರ್, ಹಾ ಸರ್.
ಖಂಡಿತ ಖಂಡಿತ ಬಂದು ಬರೋಕ್ಕಿಂತ ಮುಂಚೆ ಆಶ್ರಮದ ನಂಬರ್ಗೆ ಒಮ್ಮೆ ಗಮನಕ್ಕೆ ತಂದು ಬನ್ನಿ.
ಹಾ, ಓಕೆ ಸರ್.
ಹ್ಞೂ ಆಗ್ಬೋದು, ಖಂಡಿತ ಭೇಟಿ ಆಗ್ತೀನಿ. ಭಾಳ ದಂಪತಿಗಳ ಜೊತೆ ಮಾತಾಡಿ ಬಹಳ ಖುಷಿ ಆಯಿತು. ಹಾಂ, ಒಳ್ಳೇದಾಗಲಿ.
ನಮ್ಕರ ಜಗ್ಗಿ ಖುಷಿ ಆಗ್ತದ ನೋಡ್ರಿ, ಹೊಟ್ಟಿ ತುಂಬದಷ್ಟ್ ಆತ್ರಿ.
ಜಗ್ಗು ಜಗ್ಗು ಖುಷಿ ಆಯ್ತಂದ್ರಿ. ಹಾಂ, ನಿಮ್ಮ ಭಾಷೆ ಚಂದ ಇದೆ.
ಜಗ್ಗಿ ಖುಷಿ ರೀ.
ಓ, ನಿಮ್ಮದು ಕಲಬುರ್ಗಿನಾ?
ಇಲ್ಲ ಸರ್, ಇಲ್ಲ ಸರ್, ನಮ್ ಉತ್ತರ ಕನ್ನಡ ಗದಗ್ ಸರ್.
ಗದಗ್ ರೀ, ಗದಗ್ ಡಿಸ್ಟಿಕ್ ರೀ.
ಗದಗ. ನೋಡಿ, ಗದಗ ಈ ಕಡೆಯಿಂದ ಓದಿದ್ರು ಗದಗ, ಈ ಕಡೆಯಿಂದ ಓದಿದ್ರು ಗದಗ.
ಗದಗ್. ಹಾ ಹೌದ್ ಸರ್, ಹುಬ್ಳಿ ಕಡೆ ಗದಗ್ ಬರುತ್ತೆ ಸರ್, ಗದಗ ನಮ್ಮೂರು.
ಓಹೋ, ಎರಡು ಗದಗ ಇದಾವ?
ಇಲ್ರಿ, ಒಂದ ಗದಗ್ ರೀ.
ಈ ಹುಬ್ಳಿ ಹುಬ್ಳಿಲಿಂದ ಗದಗ್ ಸರ್, ಅರವತ್ ಕಿಲೋಮೀಟರ್ ದೂರ ಇದೆ ಸರ್.
ಹುಬ್ಳಿ.
ಓಕೆ ಓಕೆ, ಗೊತ್ತಾಯ್ತು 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 ಗೊತ್ತಾಯ್ತು.
ಹುಬ್ಳಿಲಿಂದ ಗದಗ್ ಸರ್.
ಹ್ಞೂ, ಆಗಲಿ, ಎಲ್ಲ ಒಳ್ಳೇದಾಗಲಿ, ಶುಭವಾಗಲಿ ಶುಭವಾಗಲಿ.
ನಮಸ್ಕಾರ ಸರ್, ನಮಸ್ಕಾರ.
ನಮಸ್ತೆ. ಹ್ಞೂ, ಗೋವಿಂದ. ಹಾಂ, ನೋಡಿ ದಂಪತಿಗಳೆಷ್ಟು ಖುಷಿಯಾಗಿದ್ದಾರೆ. ಬಹುಶಃ ನಮಗನ್ಸುತ್ತೆ, ಅಪ್ಪ ನಿಜವಾಗ್ಲೂ ಕಾರ್ಯಕ್ರಮ ಮಾಡಿದ್ದಕ್ಕೆ ಸಾರ್ಥಕ ಅಂತ. ಅವರು ಹೇಳ್ತಾರೆ, ನಾನು ಕೋಪ ಕಡಿಮೆ ಮಾಡಿಕೊಂಡೆ, ಅಥವಾ ಅಯ್ಯೋ ನಮಗೆ ಯಜಮಾನರು ಬದಲಾಗಿದ್ದಾರೆ, ಭಾಳ ಖುಷಿ ಆಯಿತು ಅಂತ ಖುಷಿ ಅನಿಸುತ್ತೆ. ಅವರೆಷ್ಟು ಕಾರ್ಯಕ್ರಮವನ್ನು ಆಪ್ತವಾಗಿ ತೆಗೆದುಕೊಂಡಿದ್ದಾರೆ ಮತ್ತು ಅದಕ್ಕೆ ಅದರಲ್ಲಿ ಬರೋ ಪ್ರತಿ ಸಂದೇಶವನ್ನು ಕೂಡ ಬಹಳ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇರ್ಲವ, ನಿನ್ನ ಮಡ್ಲು ತುಂಬಲಿ, ನಿನಗೂ ಒಂದು ಸಂತಾನ ಭಾಗ್ಯವಾಗಲಿ, ದೇವರು ಕಾಪಾಡಲಿ ನಿನ್ನ. ಬಟ್ ನೋಡಿ, ಅವರಲ್ಲಿ ಅದು ಯಾವ ದುಃಖವೂ ಇಲ್ಲ, ಭಾಳ ಖುಷಿಯಾಗಿದ್ದಾರೆ ಅವರಿಬ್ಬರು. ಇದೇ ಜೀವನ, ಈ ಕ್ಷಣವನ್ನು ಸಂತೋಷದಿಂದ ಕಳಿಬೇಕು. ಇರಲಿ, ಒಳ್ಳೆಯದಾಗಲಿ, ಶುಭವಾಗಲಿ.